ಗುರು ಬಾರ್ಕ್ಲೆ ಬಂದು ಹೂವು ಕೊಡ್ತಾ ಇದೆ ಗೈಸ್, ಸೀರಿಯಸ್ಲಿ ಬ್ರೋ. ಹಂಗೆ ಇಲ್ಲಿ ಸೀಸನ್ ಸೀರೀಸ್ ಅನ್ನೋದು ಬಿಟ್ಟಿದ್ದಾರೆ ಗೈಸ್. ಇದೊಂಥರ ರ್ಯಾಂಕ್ ಪುಷ್ ಮಾಡೋದ್ರಲ್ಲಿ ಬಂತಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಮಿಷಿನ್ಸ್ ಕಂಪ್ಲೀಟ್ ಮಾಡ್ಕೊಂಡು ಏನೇನೋ ರಿವಾರ್ಡ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂತ ಹೋಗ್ತಾ ಇರ್ಬೋದು. ಇದು ಯಾವ ಥರ ಏನು ಅಂತ ವಿಡಿಯೋದಲ್ಲಿ ಫುಲ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ, ಸ್ಕಿಪ್ ಮಾಡ್ತೀರಾ ನೋಡಿ ಗೈಸ್. ತುಂಬ ಲೆಂತಿಯಾಗಿ ತಗೊಂಡೋಗಿದ್ದೀನಿ ವಿಡಿಯೋ, ಬಟ್ ಏನಂದ್ರೆ ಇನ್ಫಾರ್ಮೇಷನ್ಸ್ ಫುಲ್ ಇದರಲ್ಲಿದೆ ಅಂತಲೇ ಹೇಳ್ಬೋದು. ಡೈಲಿ ಒಂದೊಂದು ವಿಡಿಯೋ ಮಾಡೋ ಬದಲು ಒಂದೇ ದಿವಸದಲ್ಲಿ ಫುಲ್ ವಿಡಿಯೋ ಮಾಡೋದೇ ಒಂಥರ ಕ್ರೇಜಿ ಅಂತ ಮಾಡ್ಕೊಳ್ಳಿ. ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ ಗೈಸ್, ಅವಾಗೇನೆ ಅರ್ಥ ಆಗೋದು. ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಇದರಲ್ಲಿ ಏನೇನು ಬರುತ್ತೆ. ನೆಕ್ಸ್ಟು ಫೋರ್ ಪಾಯಿಂಟ್ ಟು ಅಪ್ಡೇಟಲ್ಲಿ ಹಳೆ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ, ಯಾರ್ಯಾರು ನೋಡಿಲ್ಲ ಆ ವಿಡಿಯೋಸ್ ನೋಡಿ, ಇಲ್ಲ ಈ ವಿಡಿಯೋ ನೋಡ್ಬಿಟ್ಟು ಆ ವಿಡಿಯೋ ನೋಡಿ, ಇಲ್ಲ ಆ ವಿಡಿಯೋ ನೋಡ್ಬಿಟ್ಟು ಈ ವಿಡಿಯೋ ನೋಡಿ. ಡಿಸ್ಕ್ರಿಪ್ಷನ್ ಒಂದು ಲಿಂಕ್ ಕೊಟ್ಟಿರ್ತೀನಿ. ಇದು ಮೂರನೇ video four point two update video ಬಗ್ಗೆ ನಾನು ಹಾಕ್ತಾ ಇರೋದು. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡೋಕೆ ಟ್ರೈ ಮಾಡಿದ್ದೀನಿ ಗೈಸ್, ಎಲ್ಲ ತೋರಿಸ್ತೀನಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ವಿಡಿಯೋ ಒಳಗಡೆ ಹೋಗಿಂದ ಮುಂಚೆ ಎಲ್ಲರೂ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇಲ್ಲಿ ನೋಡ್ಬೋದು ಪ್ರಮೋಟ್ ಮ್ಯಾಚ್ ರಿವಾರ್ಡ್ಸ್, ಇದನ್ನು ಅಷ್ಟೇ ಮಿಷಿನ್ ಕಂಪ್ಲೀಟ್ ಮಾಡ್ಕೊಂಡು ಹಲವಾರು ಐಟಮ್ಸ್ನ ಬಂದು ನಾವು ಇಲ್ಲಿ ಕಲೆಕ್ಟ್ ಮಾಡ್ಕೋಬೋದು ಅಂತಾನೆ ಮಾಡ್ಕೊಳ್ಳಿ. ಏನೇನೋ ಸಿಗ್ತಾ ಹೋಗ್ತಾ ಇರುತ್ತೆ ಗೈಸ್. ಸೀರಿಯಸ್ಲಿ ನಾನು ಇದನ್ನ ಸೀಸನ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನಮ್ಮ ಬಿ ಜಿ ಎಮ್ ಐಗೆಲ್ಲ ಯಾವಾಗ ಬರುತ್ತೆ ಏನು ಅಂತಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಏನೇನು ರಿವಾರ್ಡ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ, ಯಾವ ಥರ ಟಿಯರ್ ಇದೆ ಅಲ್ವಾ ಗೈಸ್, ಆ ಟಿಯರ್ನ ಬಂದು ರ್ಯಾಂಕ್ ಪುಷ್ ಮಾಡೋ ಥರ ಬಿಟ್ಟಿದ್ದಾರೆ. ಅದು ಯಾವ ಥರ ಹಿಂಗ್ ಹಿಂಗೆಲ್ಲ ಬಿಟ್ಟಿದ್ದಾರೆ ಅಂತ ನೋಡಿದ್ರೆ ನೀವೇ ಸೀರಿಯಸ್ಲಿ ಕ್ರೇಜಿ ಆಗಿಬಿಡ್ತೀರಾ. ಎಷ್ಟು ಬೇಗ ನಾವು ಟಿಯರ್ನ ಬಂದು ರ್ಯಾಂಕ್ ಪುಷ್ ಮಾಡ್ಬೋದು ಅಂದರೆ ಏಸಿಂದ ಡೈರೆಕ್ಟಾಗಿ ಏಸ್ ಮಾಸ್ಟರ್ ಹೋಗ್ಬಿಡೋದು, ಏಸ್ ಮಾಸ್ಟ್ರಿಂದ ಡೈರೆಕ್ಟ್ ಡಾಮಿನೇಟರ್ಗೆ ಹೋಗ್ಬಿಡ್ಬೋದು. ಆ ಥರ ಎಲ್ಲ ಕ್ರೇಜಿ ಥಿಂಗ್ಸ್ ಬಿಟ್ಟಿದ್ದಾರೆ ಅಂತಾನೆ ಮಾಡ್ಕೊಳ್ಳಿ ಇದರಲ್ಲಿ. ನೋಡಿ ಗೈಸ್, ಇವಾಗ ಸೀಸನ್ ಓಪನ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ಯಾವ ಥರ ತೋರಿಸುತ್ತೆ ಅಂತ ಹೇಳಿದ್ರೆ, ನಾವು ಕ್ರೌನ್ ರೀಚ್ ಆಗಿದ ತಕ್ಷಣ ನಾವು ಏಸ್ಗೆ ಡೈರೆಕ್ಟಾಗಿ ಹೋಗ್ಬೋದು ಗೈಸ್, ಓಕೆನಾ. ಹಿಂಗೆ ಇಲ್ಲೇನಂತಂದ್ರೆ ಪ್ರೊಮೋಟಿಂಗ್ ಟು ಏಸ್, ಇಲ್ಲಿ ಬಂದು ಒಂದು ಸ್ವಲ್ಪ ಟಾಸ್ಕ್ ಅನ್ನೋದು ಕೊಟ್ಟಿದ್ದಾರೆ ಗೈಸ್. ಇನ್ನೇನಿಲ್ಲ, ರ್ಯಾಂಕ್ ಪುಷ್ ಮಾಡ್ಬೇಕಾದ್ರೆ ನಮ್ಮ ಟಾಪ್ ಫಿಫ್ಟೀನ್ ಹೋಗಿರ್ಬೇಕು. ಒಂದು ಮೂರು ಮ್ಯಾಚಸ್ ಬಂದು ಇರೇಂಗಲ್ ಮ್ಯಾಚ್ ಆಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಮೂರು ಮ್ಯಾಚು ಕಂಟಿನ್ಯೂಸ್ ಆಗಿ ಬಂದು ಟಾಪ್ ಫಿಫ್ಟೀನ್ ಮೇಲೆ ಇರಬೇಕು, ಓಕೆನಾ. ಮತ್ತೆ ಇನ್ನೊಂದು ಲಿವಿಕ್ ಏನಾದರೂ ಆಡ್ತಾ ಇದ್ದೀರಿ ಅಂದರೆ ಟಾಪ್ ಏಯ್ಟಲ್ಲಿ ಇರಬೇಕು, ಓಕೆನಾ. ಮೂರು ಮ್ಯಾಚ್ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ನಾವು ಇಲ್ಲಿ ಕ್ರೌನ್ ಬಂದು ರೀಚ್ ಆಗಿದ್ದೀರಿ ಅಂತ ಮಾಡ್ಕೊಳ್ಳಿ, ಟಾಪ್ ಏಯ್ಟ್ ಇಲ್ಲ ಟಾಪ್ ಫಿಫ್ಟೀನ್ಗೆ ಹೋದ್ರೆ ನಮಗೆ ಡೈರೆಕ್ಟ್ ಪ್ರಮೋಟಿಂಗು ಕ್ರೌನ್ ಟು ಹಂಗೆ ಏಸಿಗೆ ಜಂಪ್ ಆಗಿಬಿಡ್ಬೋದು. ಫೈವ್ ಹಂಡ್ರೆಡ್ ಪ್ಲಸ್ ಮಾಡ್ಬೇಕಂದ್ರೆ ನಮಗೆ ಇಲ್ಲಿ ಬರೀ ಹಂಡ್ರೆಡ್ ಇನ್ನೂ ಇಲ್ಲ, ಏನೂ ಇಲ್ಲ, ಡೈರೆಕ್ಟ್ ಏಸ್ಗೆ. ಅದಾದ್ಮೇಲೆ ನೀವು ಏಸ್ಗೆ ಹೋದಾದ್ಮೇಲೆ ಅದೇ ಕಾನ್ಸೆಪ್ಟಲ್ಲೇ ಹೋಗುತ್ತೆ ಇಲ್ಲಿ ಏಸ್ ಮಾಸ್ಟರ್ಗೂ ಅಷ್ಟೇ. ಇಲ್ಲಿ ನೋಡ್ಬೋದು ಪ್ರಮೋಟಿಂಗ್ ಟು ಏಸ್ ಮಾಸ್ಟರ್ ಅಂತ ಬಂದಿದ ತಕ್ಷಣ ಇಲ್ಲೂ ಟಾಸ್ಕ್ ಕೊಟ್ಟಿದ್ದಾರೆ. ಇಲ್ಲೇನಂತಂದ್ರೆ ಒಂದು ಸ್ವಲ್ಪ ಡಿಫ್ರೆನ್ಸು, ಅಲ್ಲಿ ಹದಿನೈದು match eight match sorry fifteen ಇಲ್ಲ ಏಯ್ಟ್ ಟಾಪ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಏಸ್ ಮಾಸ್ಟರ್ ಬಂದು ಡಿಫ್ರೆಂಟಾಗಿ ಕೊಟ್ಟಿರ್ತಾರೆ ನನಗೆ ಗೊತ್ತಿರಂಗೆ. ಇಲ್ಲಿ ನೋಡ್ಬೋದು ಟಾಪ್ ಸಿಕ್ಸ್ಗೆ ಹೋಗ್ಬೇಕು ಇದ್ರಲ್ಲಿ ಬಂದು ಲಿವಿಕ್ ಆಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಡೈರೆಕ್ಟು ಏಸಿಂದ ಏಸ್ ಮಾಸ್ಟರ್ಗೆ ಹೋಗ್ಬೇಕಂತ ಹೇಳಿದ್ರೆ ಅದು ನಾಲ್ಕು ಸಲ ಕಂಟಿನ್ಯೂಸ್ ಆಗಿ ಗೈಸ್, ಒಂದು ಮಿಸ್ ಆಯ್ತಂದ್ರೆ ಹೋಯ್ತಷ್ಟೇ. ತಿರ್ಗಾ ನೀವು ಫೈವ್ ಹಂಡ್ರೆಡ್ ಪ್ಲಸ್ ಮಾಡೋ ಥರನೇ ಇರ್ಬೋದು ಆಪ್ಷನು. ಇದು ಯಾವ ಥರ ಏನು ಅಂತ ನಮ್ಮ ಬಿ ಜಿ ಎಮ್ ಎಲ್ ಬಂದಾದ್ಮೇಲೆ ನಾನು ಹೇಳ್ತೀನಿ. ಇಲ್ಲ ಫಸ್ಟ್ ಬರೋದು ಪಬ್ಜಿ ಮೊಬೈಲ್ಗೆ, ಅದು ಯಾವಾಗ ಬರುತ್ತೆ ಏನು ಅಂತೆಲ್ಲ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ ಈ ವಿಡಿಯೋದಲ್ಲಿ. Most well in rank in top twelve three four times ಮಾಡಬೇಕು ಗೈಸ್. ಈ ಎರಡರಲ್ಲಿ ಯಾವ್ದನ್ನ ಇರಂಗಲ್ ಆಡ್ತಾ ಇದೀರ ಅಂದರೆ ಟಾಪ್ ಟ್ವೆಲ್ಗೆ ಬಂದು ನಾಲ್ಕು ಸಲ ಹೋಗ್ಬೇಕು. ಅದೇ ಲಿವಿಕ್ ಮ್ಯಾಪ್ ಏನಾದರೂ ಆಡ್ತಾ ಇದೀರ ಅಂದರೆ ಟಾಪ್ ಸಿಕ್ಸ್ಗೆ ಹೋಗ್ಬೇಕು ಗೈಸ್, ನಾಲ್ಕು ಸಲ ಆಗಬೇಕು ಕಂಟಿನ್ಯೂಸ್ ಆಗಿ. ಒಂದು ಒಂದು ಮ್ಯಾಚ್ ಕೂಡ ಮಿಸ್ ಮಾಡಬಾರ್ದು ಟಾಪ್ ಸಿಕ್ಸ್ ಹೋಗೋದು, ಸೋತ್ರೇನೂ ಪರವಾಗಿಲ್ಲ ಟಾಪ್ ಸಿಕ್ಸ್ಗೆ ಹೋಗ್ಬೇಕು. ಆ ಕಾನ್ಸೆಪ್ಟಲ್ಲಿ ಬಂದು ನೀವು ಡೈರೆಕ್ಟ್ ಬಂದು ಏಸ್ ಮಾಸ್ಟರ್ಗೆ ಹೋಗ್ತೀರಾ. ಏಸ್ ಮಾಸ್ಟರಿಂದ ನಿಮ್ಗೆ ಇಲ್ಲಿ ಬಂದು ಏಸ್ ಡಾಮಿನರ್ ಕೂಡ ಹೋಗ್ಬೋದು ಅನ್ಸುತ್ತೆ. ಸಿ ಸೇಮ್ ಏಸ್ ಮಾಸ್ಟರಲ್ಲಿ ಬಂದು ಫೈವ್ ಮ್ಯಾಚಸ್ ಹೋಗ್ಬೇಕು ಗೈಸ್. ಇರ್ಯಾಂಗಲಲ್ಲಿ ಬಂದು ನೀವು ಟಾಪ್ ಟೆನ್ ಹೋಗ್ಬೇಕು. ಲಿವಿಕ್ ಮ್ಯಾಪ್ ಏನಾದರೂ ಆಡ್ತಾ ಇದ್ದೀರಾ ಅಂದರೆ ಟಾಪ್ ಫೈವ್ ಹೋಗ್ಬೇಕಾಗುತ್ತೆ. ಫೈವ್ ಕಂಟಿನ್ಯೂಸ್ ಮ್ಯಾಚ್ ಹೋಗ್ಬೇಕು ಸೇಮ್ ಕನ್ಸೆಪ್ಟಲ್ಲಿ. ಡೈರೆಕ್ಟ್ ನೀವು ಏಸ್ ಡಾಮಿನರ್ಗೆ ಹೋಗ್ತೀರಾ, ಅಲ್ಲಿಂದ ಬಂದು ನೀವು ನಾರ್ಮಲ್ ರ್ಯಾಂಕ್ ಪುಷ್ ಮಾಡಿಕೊಂಡು ನೀವು ಕಾನ್ಕರ್ ಹೋಗೋ ಥರ ಇರ್ತೀರಾ. ಇಲ್ಲ ಅಂತ ಹೇಳಿದ್ರೆ ಜಲ್ ಜಲ್ದಿ ಯಾರನ್ನ ರ್ಯಾಂಕ್ ಪುಷ್ ಮಾಡೋರಿಗೆ ಕಾನ್ಕರ್ ಹೋಗೋಕ್ಕೆ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇದು ಬಂದು ನಮಗೆ ಬಿ ಜಿ ಎಮ್ ಐಗೆ ಬರಲ್ಲ, ನಾನು ಹೇಳ್ತೀನಿ ಯಾವಾಗ ಬರುತ್ತೆ ನನ್ನ ಬಿ ಜಿ ಎಮ್ಗೆ ಏನು ಅಂತ ನೆಕ್ಸ್ಟ್. ಓಕೆ, ಅದನ್ನ ನೋಡೋಕ್ಕಿಂತ ಮುಂಚೆ ಇನ್ನೊಂದು ಸೀಸನ್ ಸೀರೀಸ್ ಅನ್ನೋದು ಒಂದು ಕಾನ್ಸೆಪ್ಟ್ ತರ್ತಾ ಇದ್ದೇನೆ, ಓಕೆನಾ? ಇದು ಕೂಡ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಿ ಜಿ ಎಮ್ ಐಗೆ ಬಂದ್ರೇನೋ ಬರ್ಬೋದು. ಈ ಸೀಸನ್ದು ಟೈರ್ದು ಹೇಳಿದ್ನಲ್ಲ, ಅದು ಮಾತ್ರ ನಮಗೆ ಸೀಸನ್ದು ಬೇರೆ ಟೈಮಲ್ಲಿ ಬರುತ್ತೆ ಅಂತ ಹೇಳ್ತೇನೆ. ಯಾವಾಗ ಅಂತ ಹೇಳಿದ್ರೆ ಹೇಳ್ತೀನಿ ಅದನ್ನ ಏನು ಅಂತ. ಫಸ್ಟ್ ಇದು ಸೀರೀಸ್ ನೋಡ್ಬಿಡೋಣ. ಸೀಸನ್ ಸೀರೀಸಲ್ಲಿ ಏನೇನು ರಿವರ್ಸ್ ಕೊಡ್ತಾ ಇದ್ದೇನೆ, ಯಾವ ಥರ ಬಿಡ್ತಾ ಇದ್ದೇನೆ, ಏನು ಕನ್ಸೆಪ್ಟಲ್ಲಿ ಬಿಡ್ತಾ ಇದ್ದಾನೆ ಅಂತ. Two twenty six H one ಅಂತ ಒಂದು ಬಿಡ್ತಾ ಇದ್ದೇನೆ ಗೈಸ್. ಇದೊಂದು ಮೆಡಲ್ ಥರ ಗೈಸ್. ಇವಾಗ ಏನಾದರೂ ಒಂದು ಮ್ಯಾಚ್ ಗೆದ್ದಿ ನಮಗೆ ಸಿಗುತ್ತಲ್ವಾ, ಅದನ್ನು ನಾವು ಟೈಟಲ್ ಆಗಿ ಹಾಕೋಬೋದು. ಆ್ಯಕ್ಚುಲಿ ಆ ಥರದೊಂದು ಸೀಸನ್ ಸೀರೀಸ್ ಅಂತಲೇ ಹೇಳ್ಬೋದು, ಮೆಡಲ್ ಅಂತಲೇ ಹೇಳ್ಬೋದು. ಇದೇನಿಲ್ಲ, ಒಂದು ಸ್ವಲ್ಪ ಮ್ಯಾಚಸ್ ಕಂಪ್ಲೀಟ್ ಮಾಡಿ ನಾವು ಇಲ್ಲಿ ಟಾಸ್ಕ್ಗಳನ್ನೋದು ಕೊಟ್ಟಿರ್ತಾರೆ ಮಿಷಿನ್ಸ್ ಅನ್ನೋದು, ಅದನ್ನು ಕಂಪ್ಲೀಟ್ ಮಾಡ್ತಾ ಹೋಗ್ತಾ ಇದ್ರೆ ನಮಗೆ ಈ ಟೈರ್ ಅನ್ನೋದು ಪ್ಲಸ್ ಆಗ್ತಾ ಹೋಗ್ತಾ ಇರುತ್ತೆ. ಯಾವ ಥರ ಏನು ಅಂತ ಇಲ್ಲಿ ನೋಡ್ಬೋದು. ಡಿಸೈನ್ಸ್ ಅನ್ನೋದು ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ನೀವು ಪ್ಲಸ್ ಮಾಡ್ತಾ ಮಾಡ್ತಾ ಆಮೇಲೆ ನಮಗೆ ಫುಲ್ ರಿವಾರ್ಡ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ. ಇಲ್ಲಿ ನಾವು ಕಂಪ್ಲೀಟ್ ಮಾಡ್ತಾ ಮಾಡ್ತಾ ನಮಗೆ ಇಲ್ಲಿ ಕಾಯಿನ್ಸ್ ಅನ್ನೋದು ಕೂಡ ಸಿಗ್ತಾ ಹೋಗ್ತಾ ಇರುತ್ತೆ. ಅದ್ರ ಜೊತೆಗೆ ನಮ್ಗೆ ಇಲ್ಲಿ ಡ್ರೆಸ್ಸಸ್ ಕೂಡ ನೋಡ್ಬೋದು, ರೆಡಿ ಮಾಡ್ಕೊಳ್ಳೋಕೆ ಕಾಯಿನ್ಸ್ ಇಂದ ನಾವು ತಗೊಳ್ಳೋದು ತಗೊಳ್ಬೇಕಾಗುತ್ತೆ. ಇಲ್ಲಿ ಇವಾಗ ನಾರ್ಮಲ್ ಆಗಿ ಏಸ್ಗೆ ಹೋಗಿದ ತಕ್ಷಣ ನಮಗೆ ಕಾಯಿನ್ಸ್ ಅನ್ನೋದು ಕಲೆಕ್ಟ್ ಮಾಡ್ಕೊಂಡಿದ ತಕ್ಷಣ ಅಲ್ಲಿ ಹೋಗಿ ಪ್ಯಾರಾಶೂಟು ನಾರ್ಮಲ್ ಔಟ್ಫಿಟ್ ತಗೊಂತೀರಲ್ಲ, ಅದೇ ಸೇಮ್ ಕನ್ಸೆಪ್ಟಲ್ಲೇ ನಮಗೆ ಔಟ್ಫಿಟ್ ಅನ್ನೋದು ಕಾಣಿಸ್ತಾ ಹೋಗ್ತಾ ಇರುತ್ತೆ. ಈ ಸೀಸನ್ ಸೀರೀಸ್ ಟ್ರೆಷರ್ಸ್ ಶಾಪಲ್ಲಿ ತಗೊಳ್ಳೋ ಥರ ಇರುತ್ತೆ. ನಾನೇನು ಅಂತ ಹೇಳ್ತೀನಿ ಇದರಲ್ಲಿ. Two thousand twenty six H one season series medal ಇಲ್ಲೇನಂತ ಹೇಳಿದ್ರೆ ಇಲ್ಲಿ ನೋಡ್ಬೋದು ನೀವು. ಇಲ್ಲೊಂದು ಸ್ವಲ್ಪ ಮಿಷಿನ್ಸ್ ಅನ್ನೋದು ಕಂಪ್ಲೀಟ್ ಮಾಡ್ತಾ ಹೋಗ್ತಾ ಇದ್ರೆ ನಮ್ಗೆ ಇಲ್ಲಿ ಮೆಡಲ್ ಥರ ಸಿಗುತ್ತೆ. ಇದನ್ನು ಬಂದು ಟೈಟಲ್ ಆಗಿ ಯೂಸ್ ಮಾಡ್ಕೋಬೋದು. ಇಲ್ಲಿ ಬಂದು ಹೋಯ್ತಲ್ವಾ, ಅದೇ ಥರನೇ. ನೆಕ್ಸ್ಟ್ ಬಂದು ಇಲ್ಲಿ ಮಿಷಿನ್ಸ್ ಸಿ ಡೈಮಂಡು ಇಲ್ಲ ಮೂರು ಸಲ ಡೈಮಂಡ್ ಹೋಗಿದ್ರೆ ಈ ರಿವಾರ್ಡ್ ಸಿಗುತ್ತೆ. ಒಂದು ಪ್ಯಾರಾಶೂಟ್ ಆಗಿರಲಿ ಇಲ್ಲ ಔಟ್ಫಿಟ್ ಆಗಿರಲಿ, ಡೈಲಿ ಅದರ ಆಡ್ತಾ ಹೋಗ್ತಾ ಇದ್ರೆ ನಮ್ಗೆ ಇಲ್ಲಿ ಕಾಯಿನ್ಸ್ ಅನ್ನೋದು ಕಲೆಕ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಆ ಕಾಯಿನ್ಸ್ನ ಇಟ್ಕೊಂಡು ಹೋಗಿ ನಾವು ಟ್ರೆಜರ್ಸ್ ಅನ್ನೋ ಒಂದು ಶಾಪ್ ಇರುತ್ತೆ, ಅದ್ರಲ್ಲಿ ಹೋಗಿ ನಾವು ಬೈ ಮಾಡ್ಕೊಳ್ಳೋ ಥರ ಇರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಔಟ್ಫಿಟ್ಟು ನಾರ್ಮಲ್ ಇದಕ್ಕೆ ಬೇಸಿಕ್ ಈ ಕಾಯಿನ್ಸ್ಗೆ ಏನು ಸೆಟ್ ಆಗುತ್ತೋ ಔಟ್ಫಿಟ್ ಅನ್ನೋದು ಆ್ಯಡ್ ಮಾಡಿರ್ತಾರೆ. ಇದು ಪ್ಲಸ್ ಮಾಡ್ತಾ ಪ್ಲಸ್ ಮಾಡ್ತಾ ನಮಗೆ ಇಲ್ಲಿ ನೋಡ್ಬೋದು level one level two changes ಆಗ್ತಾ ಹೋಗ್ತಾ ಇರುತ್ತೆ. ಯಾವ ಥರ ಚೇಂಜಸ್ ಆಗ್ತಾ ಇದೆ ಅಂತ ನೋಡ್ಬೋದು ನಿಮಗೆ. ಓಕೆ, ಮೇಜರ್ ಚೇಂಜಸ್ ಇದೆಲ್ಲ ಚೇಂಜಸ್ ಆದಾದ್ಮೇಲೆ ನಮಗೆ ಒಂದು ಟೈಟಲ್ ಅನ್ನು ಸಿಗ್ತಾ ಹೋಗ್ತಾ ಇರುತ್ತೆ. ಆ ಟೈಟಲ್ನ ಬಂದು ನಾವು ಹೆಡ್ಲೈನ್ ಆಗಿ ನಾವು ಹಾಕೊಂಡು ಹೋಗ್ತಾ ಇರ್ಬೋದು. ನೇಮ್ ಮೇಲೆಲ್ಲ ಬರ್ತಾ ಇರುತ್ತೆ, ಮ್ಯಾಚ್ ಮೇಲೆಲ್ಲ ತೋರಿಸಿರುತ್ತಲ್ಲ ಲಾಬಿಲಿ, ಅದೇ ಥರ ಸೇಮ್ ಕನ್ಸೆಪ್ಟ್ ಇಲ್ಲಿ ಈ ರಿವಾರ್ಡ್ ಅನ್ನೋದು ಸಿಗುತ್ತೆ. ಇನ್ನೇನು ಇಲ್ಲ, ಇಲ್ಲಿ ಮ್ಯಾಚಸ್ ಅನ್ನೋದು ಆಡಿ ನಾವು ಅದನ್ನ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇನ್ನೇನು ಕನ್ಸೆಪ್ಟಲ್ಲೂ ಇಲ್ಲ ಇಲ್ಲ ಆ್ಯಕ್ಚುಲಿ. ನೆಕ್ಸ್ಟ್ ನಮಗೆ ಈ ಬೇಟಾ ವರ್ಷನಲ್ಲಿ ಬಂದು ವೆಹಿಕಲ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ವೆಹಿಕಲ್ ಬಂದು ಡೇರ್ ಎಲ್ಲರಿಗೂ ಗೊತ್ತಿರುತ್ತೆ. ಎಲ್ಲ ವೆಹಿಕಲ್ ಆಲ್ಮೋಸ್ಟು ಈ ಚೇಳ್ ವೆಹಿಕಲ್ ನೋಡ್ಬೋದು, ಓಕೆನಾ? ಚೇಳ್ ವೆಹಿಕಲ್ ಆಗಿರ್ಬೋದು, ಸ್ಕಾರ್ಪಿಯನ್ದು ವೆಹಿಕಲ್ಲು, ಮತ್ತು ಹಂಗೆ ಕುದುರೆ ಅನ್ನೋದು ಕೂಡ ಆ್ಯಡ್ ಮಾಡಿದ್ದಾರೆ. ಎರಡು ಕುದುರೆ ಕಲರ್ ಆ್ಯಡ್ ಮಾಡಿದ್ದಾರೆ. ನಾನು ಮ್ಯಾಚಲ್ಲಿ ಹೋಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ. ಇನ್ನೊಂದು ಬಂದು ಇದು ಗೈಸ್, ಥೀಮ್ದು ಐಟಮ್ ಫ್ಲೈ ಮಾಡೋದು ಇದ್ರದ್ದೊಂದು, ಓಕೆನಾ? ನೆಕ್ಸ್ಟ್ ನಮಗೆ ಜಿಂಕೆದು ಗೈಸ್, ಎಲ್ಲರೂ ಕಾಯ್ಕೊಂಡಿರೋ ಡೇರ್ ವೆಹಿಕಲ್ದು. ಇದ್ರ ಕಂಟ್ರೋಲ್ಸ್ ಎಲ್ಲ ನೀವು ನೋಡ್ಬೋದು. ಇಲ್ಲಿ ಬೇರೆ ಜಂಪ್ ಆಪ್ಷನ್ ಮಾತ್ರ ಕೊಟ್ಟಿದ್ದಾನೆ. ಇದ್ರಲ್ಲಿ ಅಟ್ಯಾಕ್ ಮಾಡೋದು ಏನಿಲ್ಲ, ನಾರ್ಮಲ್ ವೆಹಿಕಲ್ ಥರ ಓಡಿಸ್ಕೊಂಡು ಹೋಗೋ ಥರ ಬಿಟ್ಟಿದ್ದಾನೆ. ಇವಾಗ ಹೆಂಗೆ ಕುದುರೆನೆಲ್ಲ ಓಡಿಸ್ಕೊಂಡು ಹೋಗ್ತಿರೋ ಅದೇ ಕಾನ್ಸೆಪ್ಟಲ್ಲಿ ಈ ಜಿಂಕೆ ಅನ್ನೋದು ಬಿಟ್ಟಿದ್ದಾನೆ. ಮ್ಯಾಚಲ್ಲಿ ನೋಡೋಣ, ಸಿಕ್ಕಿದ್ರೆ ನಿಮಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಏನು ಅಂತ. ಕಲರ್ಸ್ ಎಲ್ಲ ಸೇಮ್ ಗೈಸ್, ಇಲ್ಲಿ ನೋಡ್ಬೋದು ಜಿಂಕೆ ಯಾವ ಥರ ಇದೆ, ಸೇಮೇ ಮ್ಯಾಪಲ್ಲೂ ನಿಮಗೆ ನೋಡೋಕ್ಕೆ ಕಾಣಿಸೋದು ಮ್ಯಾಚ್ ಒಳಗಡೆನು. ನೋಡೋಣ ಯಾವ ಥರ ಬರುತ್ತೆ ಏನು ಅಂತ. ಈ ವರ್ಷನ್ ಓವರ್ ವ್ಯೂ ಅನ್ನೋದು ಕೊಟ್ಟಿರ್ತಾನಲ್ಲ ಗೈಸ್, ಇಲ್ಲಿ ಜಿಂಕೆ ಬರುತ್ತೆ, ಮತ್ತೆ ಫ್ಲೈಯಿಂಗ್ದು, ಮತ್ತೆ ಇಲ್ಲಿ ಸ್ಮೋಕ್ ಎಲ್ಲ ನೋಡ್ಬೋದು ನಿಮ್ ನಮ್ಗೆ ಇವಾಗ ಗ್ರೀನ್ ಕಲರ್ ಅಲ್ಲಿ ಇದೆ, ಇಲ್ಲಿ ಬಂದು ಇವಾಗ ರೆಡ್ ಕಲರ್ ಅನ್ನೋದು ಕಾಣಿಸ್ಕೊಂತ ಇದೆ. ಹಂಗೆ ಬೇರ್ದು ಹೋಗಿ ಸುತ್ಕೊಂಡು ಎನಿಮೀಸ್ನ ಹಿಡ್ಕೊಳ್ಳೋದು ನಾನು ಆಲ್ಮೋಸ್ಟ್ ಎಲ್ಲ ಹಳೆ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಈ ಪವರ್ಸ್ ಎಲ್ಲ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ. ಈ ಡೇರ್ ಮಾತ್ರ ಇನ್ನ ಕಂಪ್ಲೀಟ್ ಮಾಡಿಲ್ಲ, ಈ ವಿಡಿಯೋದಲ್ಲಿ ಅದನ್ನ ನಾನು ತೋರ್ಸಕ್ ಹೋಗ್ತೀನಿ, ಲಾಸ್ಟ್ವರೆಗೂ ನೋಡಿ. ಇನ್ನೊಂದು ಬಂದು ಈ ಸ್ಮೋಕ್ಸ್ ಅನ್ನ ಮಾಡಿದ್ದಾರೆ. ಇದನ್ನ ಮಿಷಿನ್ಸ್ ಕಂಪ್ಲೀಟ್ ಮಾಡ್ಕೊಂಡು ನಾವು ಈ ಟಾಸ್ಕ್ ಕಂಪ್ಲೀಟ್ ಮಾಡ್ಕೊಂಡು ಕಲೆಕ್ಟ್ ಮಾಡ್ಕೊಳ್ಳೋ ತರ ಇರುತ್ತೆ. ಇನ್ನು ಮಿಷಿನ್ಸ್ ಎಲ್ಲ ಏನು ಆ್ಯಡ್ ಮಾಡಿಲ್ಲ. ಈ ಜಿಂಕೆ ನೋಡಿ ಗೈಸ್ ಯಾವ ತರ ಕಾಣಿಸುತ್ತೆ ಮ್ಯಾಚ್ ಒಳಗಡೆ ಅಂತ ನೀವು ನೋಡ್ಬೋದು. ಇದ್ರಲ್ಲಿ ಬಂದು ಇಬ್ರು ಕ್ಯಾರಿ ಮಾಡ್ಬೋದು ಅಂತಾನೆ ಮಾಡ್ಕೊಳ್ಳಿ, ಇಬ್ರು ತನ ಹೋಗ್ಬೋದು ಸೇಮು. ಬಟ್ ವೆಹಿಕಲ್ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ಓಕೆನೆ, ಮ್ಯಾಚ್ ಒಳಗಡೆ ಯಾವ ತರ ಇರುತ್ತೆ, ಹೆಂಗೆ ಯೂಸ್ ಮಾಡೋದಕ್ಕೆ ಏನು ಅಂತ ತೋರಿಸ್ತಾ ಹೋಗ್ತಿರ್ತೀನಿ. ಇದು ಫ್ಲೈಯಿಂಗ್ದು ಬಂದು ಪವರ್ ಯಾವ ತರ, ಎರಡು ಪವರ್ ಅನ್ನೋದಂದ್ರೆ ಒಂದು ಫ್ಲೈ ಮಾಡೋದಕ್ಕೆ, ಇನ್ನೊಂದು ಕೆಳಗಡೆ ಇಳೋದಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ಳೋಕ್ಕಾಗೋದು, ಇನ್ನೇನು ಇಲ್ಲ. ನೆಕ್ಸ್ಟ್ ಈ ಸ್ಮೋಕು ಈ ವೈಟ್ ಇಂದ ರೆಡ್ ಕಲರ್ಗೆ ಚೇಂಜ್ ಆಗೋ ತರ ಬಿಟ್ಟಿದ್ದಾನೆ. ನೆಕ್ಸ್ಟ್ ಬಂದು ಈ ಬೇರ್ದು ಗೈಸ್, ಓಕೆನಾ? ಸ್ಟೆಪ್ ಒನ್ ಅಲ್ಲಿ ಬಂದು ನಾವು ಇಲ್ಲಿ ಒಂದ್ ಜಾಗದಲ್ಲಿ ಎಲ್ಲಾನ ಕವರಲ್ಲಿ ಕುತ್ಕೊಂಡು ಹಾಕ್ಬಿಟ್ಟಿದ ತಕ್ಷಣ ಹೋಗಿ ಎನಿಮಿನ ಸುತ್ಕೊಳ್ಳುತ್ತೆ. ನಾವು ಹೋಗಿ ಅವಾಗ ಎನಿಮಿನ ಅಟ್ಯಾಕ್ ಮಾಡ್ಬೋದು. ಅವಾಗ ಎನಿಮಿ ಏನು ಮಾಡೋಕ್ಕಾಗಲ್ಲ, ಅದು ಸುತ್ಕೊಂಡು ಇಟ್ಕೊಂಡಿದ್ರೆ ಬೇರ್ನ. ಅದೊಂದು ಕಾನ್ಸೆಪ್ಟ್ ಅನ್ನೋದಿದೆ. ನಾನು ಆಲ್ಮೋಸ್ಟ್ ಎಲ್ಲ ಹಳೆ ವಿಡಿಯೋದಲ್ಲಿ ತೋರಿಸ್ತೀನಲ್ಲ ಅದೇನೆ. ನೆಕ್ಸ್ಟ್ ಗೈಸ್, ಇಲ್ಲಿ ಮ್ಯಾಪಲ್ಲಿ ಒಳಗಡೆ ಈ ಮಿಷಿನ್ಸ್ ಅನ್ನೋದು ಕಂಪ್ಲೀಟ್ ಮಾಡ್ಕೊಂಡು ಏನೇನೋ ಥಿಂಗ್ಸ್ ಕಲೆಕ್ಟ್ ಮಾಡ್ಕೊಳ್ಳೋ ಥರ ಬಿಟ್ಟಿರ್ತಾರೆ. ನೆಕ್ಸ್ಟ್ ಈ ಮ್ಯಾಚ್ ಒಳಗಡೆ ಎಲ್ಲ ಏನೇನಿದೆ ಪವರ್ಸ್ ಈವೆಂಟ್ ಒಳಗಡೆ, ಈ ಈವೆಂಟ್ ಅನ್ನೋದು ನಾಲ್ಕೈದು ಸೈಡ್ ಆ್ಯಡ್ ಮಾಡಿದ್ದಾರೆ. ನಾನು ಮ್ಯಾಚಲ್ಲಿ ತೋರಿಸ್ತೀನಿ. ಫಸ್ಟ್ ಎರಡೇ ಸೈಡ್ ಅನ್ಸ್ಕೊಂಡಿದ್ರಿ, ಬಟ್ ಇಲ್ಲಿ ಬಂದು ನಾಲ್ಕು ಸೈಡ್ ಆ್ಯಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಈವೆಂಟ್ ಒಳಗಡೆ ಏನೇನು ಪವರ್ಸ್ ಇದೆ, ಯಾವ್ಯಾವ ಥರ ಯೂಸ್ ಮಾಡೋದು ಏನೇನು ಅಂತ ಆಲ್ಮೋಸ್ಟ್ ಎಲ್ಲ ಇದ್ರಲ್ಲಿ ತೋರಿಸ್ಬಿಡ್ತೀರಿ. ಇದು ನೋಡ್ಬೋದು ಗೈಸ್, ಇದು ಬಂದು ಜಂಪಿಂಗ್ದು ಗೈಸ್. ಒಂದು ನಾನು ತೋರಿಸ್ತಾ ಇದೆ ಒಂದು ಸಿಂಬಲ್, ಎನ್ಮಿನ ಇಲ್ಲ ನಮ್ಮ ಟೀಮೇಟ್ನ ಬಂದು ಬಿಲ್ಡಿಂಗ್ ಮೇಲೆ ಏರ್ಸೋದಕ್ಕೆ ಒಂಥರ ಆಪ್ಷನ್ ಅನ್ನೋದು ಬಿಟ್ಟಿದ್ದಾರೆ ಅಂತ. ಇದೇ ಆಪ್ಷನ್ ಗೈಸ್ ಇದು. ಎಲ್ಲನ ಬಿಲ್ಡಿಂಗ್ ಮೇಲೆ ನಿಮ್ಮ ಟೀಮೇಟ್ನ ಎತ್ಸ್ಕೋಬೇಕಂದ್ರೆ ಎಂಥ ಬಿಲ್ಡಿಂಗ್ ಇದ್ರೂ ಎತ್ಬೋದು ಗೈಸ್. ಆಲ್ಮೋಸ್ಟ್ ನಾನು ಟ್ರೈ ಮಾಡಿಲ್ಲ, ಯಾರು ಟೀಮೇಟ್ಸ್ ಇಲ್ದಿರೋದ್ರಿಂದ ನಾನು ತೋರ್ಸೋಕ್ಕಾಗಿಲ್ಲ. ಬಟ್ ಈ ಕಾನ್ಸೆಪ್ಟ್ ಇದೆ ಅಂತ ನಾನು ಒಂದು ಓದ್ ವಿಡಿಯೋದಲ್ಲೇ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ ಆ್ಯಕ್ಚುಲಿ. ಹಾಗೆ ಏನೇನು ವೆಹಿಕಲ್ಸ್ ಇದೆ, ಈ ಫ್ಲವರ್ ಏನೇನು ಮಾಡುತ್ತೆ ಏನು ಅಂತ ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಏನೇನು ಪವರ್ಸ್ ಇದೆ ಅನ್ನೋದೆಲ್ಲ ಆಲ್ಮೋಸ್ಟ್ ಇಲ್ಲಿ ಲಿಸ್ಟ್ ಅನ್ನೋದು ಕೊಟ್ಬಿಟ್ಟಿದ್ದಾರೆ, ಏನೇನು ಸಿಗುತ್ತೆ ಮತ್ತು ಸ್ಕಾರ್ಪಿಯನ್ದು ಮತ್ತು ಇದು ಗೈಸ್ ಪ್ರೈಮ್ ಐಸ್, ಈ ಈ ನಾಲ್ಕು ಪವರ್ಸ್ ಅನ್ನೋದು ಬಿಟ್ಟಿದಾರಲ್ಲ ಅದು. ನೆಕ್ಸ್ಟ್ ಈ ಈ ಚೇಳು ವೆಹಿಕಲ್ ಆಗಿರ್ಬೋದು ಸ್ಕಾರ್ಪಿಯನ್ದು. ನೆಕ್ಸ್ಟ್ ಬಂದು ಹನಿ ಬೇಜರ್ ಗನ್ ಸ್ಕಿನ್ ಹೇಳಿದೆ, ಇದು ಬಾಂಬ್ ಲಾಂಚರ್ ಥರನೂ ಯೂಸ್ ಆಗ್ತಾ ಇದೆ, ಮತ್ತು ನಾರ್ಮಲ್ ಫೈರ್ ಮಾಡೋ ಥರ ಸ್ವಿಚ್ ಆಪ್ಷನ್ ಕೊಟ್ಟಿರ್ತಾರೆ. ಅದೆಲ್ಲ ನಾನು ಮ್ಯಾಚಲ್ಲಿ ಇವಾಗ ಕವರ್ ಮಾಡೋಕೆ ಆಲ್ರೆಡಿ ಎಲ್ಲ ತೋರಿಸ್ತೀನಿ, ಮ್ಯಾಚಲ್ಲಿ ಕವರ್ ಮಾಡೋದೆಲ್ಲ ಏನು ಬೇಕಾಗಿಲ್ಲ ಅನ್ಸ್ಕೊತೀನಿ. ಇನ್ನೊಂದು ಬಂದು ಓಕೆನಾ, ಬಾರ್ಕ್ಲೆ ಅನ್ನೋದು ಬಿಟ್ಟಿದ್ದಾರೆ. ಇದು ಒಂದೊಂದ್ಸಲಿ ಒಂದೊಂದು ನೇಮ್ ಚೇಂಜ್ ಮಾಡ್ತಾ ಹೋಗ್ತಾ ಇದ್ದಾರೆ. ಬಾರ್ಕ್ಲೆ ಅನ್ನೋದು ಬಿಟ್ಟಿದ್ದಾರೆ ಗೈಸ್. ಈ ಮ್ಯಾಚಲ್ಲಿ ತೋರಿಸ್ತೀನಿ ಏನೇನೆಲ್ಲ ಮಾಡುತ್ತೆ, ಯಾವ ಥರ ಓಡಿಸೋದು, ಯಾವ ಥರ ಏನೇನು ಮೂವ್ಮೆಂಟ್ ಎಲ್ಲ ಮಾಡ್ಬೋದು, ಏನೇನೆಲ್ಲ ಬರುತ್ತೆ ಅಂತ ನಾವು ಲಾಸ್ಟಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ. ಈ ಆಪ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ ಏನೇನಾಗುತ್ತೆ ಅಂತ. ನೆಕ್ಸ್ಟ್ ಬಂದು ಈ ಪ್ಲಾಂಟ್ ಬಗ್ಗೆ ಹೇಳಲೇಬೇಕು ಗೈಸ್. ಆಲ್ರೆಡಿ ನಾನು ಹಳೆ ವಿಡಿಯೋದಲ್ಲಿ ಬಂದು ಈ ಬ್ಲೂ ಕಲರ್ದು ಓಪನ್ ಮಾಡಿದ್ದೀನಿ, ಓಕೆನಾ. ಈ ಬ್ಲೂ ಕಲರಲ್ಲಿ ಬಂದು ನಮಗೆ ನಾರ್ಮಲ್ ಲೂಟ್ ಅನ್ನೋದು ಕೊಡ್ತಾರೆ. ಈ ಪಿಂಕ್ ಕಲರ್ ಲೂಟಲ್ಲಿ ಏನು ಸಿಗುತ್ತೆ ಏನು ಅಂತ ಗೊತ್ತಿಲ್ಲ, ನನಗೆ ಗೊತ್ತಿರೋಂಗೆ ಒಂದು ಸ್ವಲ್ಪ ಜಾಸ್ತಿ ಹೈಯೆಸ್ಟ್ ಈ ಪಿ ನೈಂಟಿ ಆ ಥರ gun skin, level three helmet, level two level three vest ಆ ಥರ ಸಿಗೋ ಥರ ಮಾಡಿರ್ತಾರೆ. ಫಸ್ಟ್ ಬ್ಲೂ ಕಲರ್ ಬಂದು normal loots, level two vest, level two helmet ಆ ಥರ ಅನ್ನೋದು ಕೊಟ್ಟಿದ್ದಾರೆ. ಲಾಸ್ಟ್ ಒನ್ ಗೋಲ್ಡ್ ಕಲರ್ದು ಗೈಸ್. ಈ ಗೋಲ್ಡ್ ಕಲರ್ದು ಬಂದು ನಮಗೆ ಬರ್ಕ್ಲೆ ಅನ್ನೋದು ಅಲ್ಲೇ ಸಿಗುತ್ತೆ. ನಾನು ಏನು ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆಲ್ರೆಡಿ ನಾನು ಪ್ಲಾಂಟ್ ಹಾಕಿ ತೋರಿಸಿದ್ದೆ ಓದ್ ವಿಡಿಯೋದಲ್ಲಿ. ಓದ್ ವಿಡಿಯೋ ನೋಡಿರೋ ಗೊತ್ತಿರುತ್ತೆ. ಈ ಪ್ಲಾಂಟ್ ಇವಾಗ ನಾನು ಓಪನ್ ಮಾಡ್ತೀನಿ ಈ ವಿಡಿಯೋದಲ್ಲಿ, ಲಾಸ್ಟ್ವರೆಗೂ ಸ್ಕಿಪ್ ಮಾಡಿದ್ದೀರಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಈ ಪ್ಲಾಂಟ್ ಅನ್ನೋದು ಇರುತ್ತೆ. ಮತ್ತೆ ಇಲ್ಲಿ ಕ್ರೇಟ್ಸ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ ಗೈಸ್, ಓಕೆನಾ. ಕ್ರೇಟ್ ಅನ್ನೋದು ಅಲ್ಲಿ ಇಲ್ಲಿ ಕಾಣಿಸ್ಕೊಂತ ಹೋಗ್ತಾ ಇರುತ್ತೆ, ಅದರಲ್ಲಿ ಲೂಟ್ ಅನ್ನೋದು ಸಿಗ್ತಾ ಇರುತ್ತೆ. ಈ ಪ್ಲಾಂಟ್ ಗೈಸ್, ಈ ಪ್ಲಾಂಟ್ ಹೊಡೆದಿದ ತಕ್ಷಣ ನಮಗೆ ಲೂಟ್ ಅನ್ನೋದು ಸಿಗುತ್ತೆ. ಅದೇ ಥರನೇ ನಮಗೆ ಇಲ್ಲೊಂದು ಕ್ರೇಟ್ ಅನ್ನೋದು ಸಿಗುತ್ತೆ. ಸೇಮ್ ಕ್ರೇಟ್ ಮೇಲೆ ತೋರಿಸ್ತಲ್ಲ ಅದೇ ಥರ ಕ್ರೇಟ್ ಅನ್ನೋದು ಸಿಗುತ್ತೆ. ಅಲ್ಲಿ ಲೂಟ್ ಮೇಜರ್ ಲೂಟಸ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಈ ಟ್ರೀ ಗೈಸ್. ಈ ಟ್ರೀ ಒಳಗಡೆ ಇರೋದೇ ಮೇನ್ ಕನ್ಸೆಪ್ಟ್. ಈ ಟ್ರೀ ಒಳಗಡೆ ಹೋದಾದ್ಮೇಲೆ ನಮಗೆ ಪವರ್ ಅನ್ನೋದು ಸಿಗೋದು. ಆ್ಯಕ್ಚುಲಿ ಪವರ್ ಅನ್ನೋದು ಸಿಗೋದೇ ಈ ಟ್ರೀ ಹತ್ರ ಹೋದಾದ್ಮೇಲೆ ಈ ನಾಲ್ಕು ಪವರ್ ಇರುತ್ತಲ್ಲ ಗೈಸ್, ಡ್ರೋನ್ ಲುಕ್ಕಲ್ಲಿ ಕೊಡ್ತಾ ಇರುತ್ತೆ, ಮೇಲಿಂದ ಡ್ರೋನಿಂದ ಆಪ್ರೇಟ್ ಮಾಡೋ ಥರ ನಮಗೆ ಎಲ್ತು ಕವರ್ ಹಾಕೊಳ್ಳೋದಿರಲಿ, ಮತ್ತು ಇನ್ನೇನು ಮಾಡ್ಬೋದು, ಪೋರ್ಟಲ್ ಟೆಲಿಪೋರ್ಟ್ ಆಗ್ಬೋದಲ್ವ ಅಲ್ಲಿಂದ ಇಲ್ಲಿಗೆ, ಅದನ್ನೆಲ್ಲ ಯೂಸ್ ಮಾಡ್ಬೋದು ಇದರಲ್ಲಿ. ಇನ್ನು ಮ್ಯಾಚಲ್ಲೇ ನಾನು ತೋರಿಸ್ತೀನಿ ಆಲ್ಮೋಸ್ಟ್. ಇನ್ನೊಂದು ಬಂದು ಇಲ್ಲಿ ಆಫ್ಲೈನ್ ಕ್ರೇಟ್ ಶಾಪ್ ಇವೆಂಟಲ್ಲಿ ಇರುತ್ತಲ್ಲ ಗೈಸ್, ಅದ್ರದ್ದು ಬಂದು ಶಾಪ್ ಇವೆಂಟಲ್ಲಿ ಏನೂ ಆ್ಯಡ್ ಮಾಡಿಲ್ಲ. ಬಟ್ ಆಫ್ಲೈನ್ ಕ್ರೇಟ್ ಇದೆಯಲ್ಲ, ಅದ್ರ ಸೈಡಲ್ಲಿ ನೋಡ್ಬೋದು ಏನೇನು ಈವೆಂಟ್ಸ್ ಎಲ್ಲ ಬರುತ್ತೆ, ಏನೇನು ಫ್ರೇಮ್ ಎಲ್ಲ ಬರುತ್ತೆ, ಮತ್ತು ಏನೇನೆಲ್ಲ ಟೈಟಲ್ಸ್ ಎಲ್ಲ ಸಿಗುತ್ತೆ, ಏನೇನು ಕಲರಲ್ಲಿ ಇದೆ ಅಂತ. ಇಲ್ಲಿ ಲೈಟಾಗಿ ಚಿಕ್ಕದಾಗಿ ಕಾಣಿಸ್ತಿದೆ, ನೋಡ್ಕೊಳ್ಳಿ ಹಂಗೆ. ನೋಡ್ಬೋದು ಸ್ಕಾರ್ಪಿಯನ್ ಬಂದು ಇಮೇಜಸ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಇನ್ವೈಟ್ ಮಾಡ್ಬೇಕಾದ್ರೆ ಅಲ್ಲಿ ಥೀಮ್ ಬರುತ್ತಲ್ಲ ಗೈಸ್ ಅದು, ಮತ್ತು ಲಾಬಿ ಥೀಮು ಅದೆಲ್ಲ ಇನ್ನೂ ಆ್ಯಡ್ ಮಾಡಲ್ಲ, ನೋಡೋಣ ನೆಕ್ಸ್ಟ್ ಫೀಚರಲ್ಲಿ ನಾನು ತೋರ್ಸೋಕ್ಕಾದ್ರೆ ತೋರಿಸ್ತೀನಿ. ಇನ್ನೊಂದು ಗೈಸ್, ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಇದನ್ನೇ ನಾನು ಹೇಳೋಣ ಅನ್ಸ್ಕೊಂಡೆ. ನಮ್ಮ ಪಬ್ಜಿ ಮೊಬೈಲಲ್ಲಿ ಬಂದು ಸೀಸನ್ ಟ್ವೆಂಟಿ ಸೆವೆನ್ ಓಡ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಬಿ ಜಿ ಎಮ್ ಎಲ್ ಬಂದು ಟ್ವೆಂಟಿ ಸಿಕ್ಸ್ ಓಡ್ತಾ ಇದೆ ಸೀಸನ್. ಯಾವ್ದ್ರಲ್ಲಿ ಹೇಳ್ತಾ ಇದ್ದೀನಿ ಅಂದರೆ ಟೈರ್ದು ಗೈಸ್, ಟಿಯರ್ದು ಬರುತ್ತಲ್ವಾ ಅದ್ರ ಬಗ್ಗೆ ನಾನು ಹೇಳ್ತಾ ಇರೋದು. ಇಲ್ಲಿ ನೋಡ್ಬೋದು ಪಬ್ಜಿ ಮೊಬೈಲಲ್ಲಿ ಬಂದು season nine S twenty seven ಓಡ್ತಾ ಇದೆ ಆ್ಯಕ್ಚುಲಿ. ಇದು ಬಂದು ನಮಗೆ ನೆಕ್ಸ್ಟ್ ಸೀಸನ್, ಇವಾಗ ಈ ಅಪ್ಡೇಟ್ ಬಿಟ್ಟ ಅಂತ ಮಾಡ್ಕೊಳ್ಳಿ, ಆವಾಗ ಬಂದು ನಮಗೆ ಈ ಸೀಸನ್ ಅನ್ನೋದು ಬರುತ್ತೆ. ಇದ್ರಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋದು ಔಟ್ಫಿಟ್ ಎಷ್ಟೊಂದು ಜನ ನೋಡ್ಕೊಂಡಿರಲ್ಲ, ನೋಡೋರು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ಕೊಬಿಡಿ. ಹಂಗೆ ಈ ಸೀಸನ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಇವಾಗ ಸಿ ಸೀಸನ್ ಸೀರೀಸ್ ಅನ್ನೋದು ಬಂದು ನಮಗೆ ಆ್ಯಡ್ ಆಗ್ಬೋದು, ಆ್ಯಡ್ ಆಗದಿರಾನೇ ಇರ್ಬೋದು, ಅದನ್ನು ಕನ್ಫರ್ಮ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ನೋಡ್ಬೋದು ಸೀಸನ್ ಟ್ವೆಂಟಿ ಸೆವೆನ್ ಅನ್ನೋದಿದೆ, ನಮಗೆ ಬಂದು ಬಿ ಜಿ ಎಮ್ ಎಲ್ ಓಡ್ತಾ ಇರೋದು ಬಂದು ಟ್ವೆಂಟಿ ಸಿಕ್ಸ್ ಅನ್ನೋದು ಓಡ್ತಾ ಇದೆ.
ಒಂದು ಹೆಚ್ಚು ಕಡಿಮೆ ಇದು ಮಾತ್ರ ಸೀಸನ್ ಮಾತ್ರ ಡಿಫ್ರೆನ್ಸ್ ಇದೆ. ಅದಕ್ಕೆ ನಾನು ಸೀಸನ್ ಸೀರೀಸ್ ಸ್ಟಾರ್ಟಿಂಗಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಈ ಥರ ಈ ಥರ ಇದೆ, ಈ ರಿವಾರ್ಡ್ಸ್ ಎಲ್ಲ ಬರುತ್ತೆ ಅನ್ನೋ ಆ ಕಾನ್ಸೆಪ್ಟ್ ನಮಗೆ ಬಿ ಜೆ ಎಮ್ಗೆ ನೆಕ್ಸ್ಟ್ ಸೀಸನ್ ಬಿಡೋದಕ್ಕಿಂತ ಮುಂಚೆ ಅದ್ರ ನೆಕ್ಸ್ಟ್ ಸೀಸನ್ ಬಿಡ್ಬೋದು. ಇವಾಗ ಜನವರಿಲಿ ನಮ್ಗೆ ಅಪ್ಡೇಟ್ ಬಂತೆ ಅಂತ ಹೇಳಿದ್ರೆ ನೆಕ್ಸ್ಟ್ ಅಪ್ಡೇಟ್ ನಮಗೆ ಯಾವಾಗ ಬರುತ್ತೆ, ಮಾರ್ಚಲ್ಲಿ ಫೆಬ್ರವರಿಲಿ ಬರಬೇಕಂದ್ರೆ ಈ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟ್ ಸೀಸನ್ದು ಬಂದು ನಮ್ಮ ಕಾನ್ಸೆಪ್ಟ್ ಆ್ಯಡ್ ಆಗ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ಇದು ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಎಷ್ಟೊಂದು ಜನಕ್ಕೆ ಗೊತ್ತಿದ್ರೆ ಓಕೆ. ಈ ಔಟ್ಫಿಟ್ ಎಲ್ಲ ನೋಡ್ಕೊಳ್ಳಿ ಯಾವ್ಯಾವ ಥರ ಇದೆ ಏನೇನು ಅಂತ. ಓಕೆ, ನಾನು ಇದೊಂದು ತಿಳಿಸ್ಕೊಡ್ಬೇಕಿತ್ತು, ತಿಳಿಸ್ಕೊಟ್ಟೆ. ನೆಕ್ಸ್ಟ್ ಬಂದೆ ಗೈಸ್ ನಮಗೆ ಪ್ರೀ ಆರ್ಡರ್ ಅನ್ನೋದು ಬಂದಿದೆ ಗೈಸ್. ಔಟ್ಫಿಟ್ ನಾನು ಆಲ್ರೆಡಿ ಗ್ಲೇಷಿಯರ್ ಲುಕ್ಕಲ್ಲಿ ತೋರಿಸಿದೆ ನಿಮಗೆ, ಬರೀ ಐಸಲ್ಲಿ ಮಾತ್ರ ಕಾಣಿಸೋ ಥರ. ಈ ಪ್ರೀ ಆರ್ಡರ್ ನಿಮ್ಮ ಹತ್ರ ಜಿಮ್ ಕನ್ವರ್ಟ್ ಮಾಡ್ಕೊಂಡಂಗಿದ್ರೆ ಕನ್ವರ್ಟ್ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ಪ್ರೀ ಆರ್ಡರ್ ಅನ್ನೋದು ಓಪನ್ ಆಗುತ್ತೆ. ನಮ್ಮ ಬಿ ಜಿ ಎಮ್ ಎಲ್ ಕೂಡ ಬಂದಿದೆ ಆಲ್ರೆಡಿ, ಇದು ಪಬ್ಜಿ ಮೊಬೈಲಲ್ಲಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಗೈಸ್ ನಮ್ಗೆ ಇಲ್ಲಿ ವರ್ಷನ್ ಟೂ ಪಾಯಿಂಟ್ ಕ್ವಿಸ್ ಅನ್ನೋದು ತೋರಿಸಿದ್ನಲ್ಲ ಗೈಸ್. ಈ ಕ್ವಿಸಲ್ಲಿ ಬಂದು ನಾನು ಆಲ್ರೆಡಿ ಹೋದ್ಸಲಿ ವೀಡಿಯೋದಲ್ಲಿ ಬಂದು ನಾನು ಏನು ನಿಮ್ಗೆ ಶೋ ಮಾಡಿಲ್ಲ. ಇಲ್ಲಿ ಬಂದು ಏನಂತಂದ್ರೆ ಸ್ಟಾರ್ಟಿಂಗ್ ಹಿಟ್ ತ್ರೀಯಲ್ಲಿ ಬಂದು ನಮಗೆ ಮೆಟ್ರೋ ರಾಯಲ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಮೆಟ್ರೋ ರಾಯಲ್ದು ಬೇಕಂದ್ರೆ ಹೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದ್ರಲ್ಲಿ ಏನಿಲ್ಲ ಗೈಸ್, ಒಂದು ಡ್ರೋನ್ ಆಪ್ಷನ್ ಥರ ಒಂದು ಆ್ಯಡ್ ಮಾಡಿದ್ದಾರೆ, ಮತ್ತೆ ವೆಪನ್ ಅನ್ನೋದು ಆ್ಯಡ್ ಮಾಡಿದ್ದಾರೆ, ಇನ್ನೇನು ಕಾಣಿಸ್ಕೊಂತ ಇಲ್ಲ ನಮಗೆ. ನೆಕ್ಸ್ಟ್ ಬಂದು ಹಿಟ್ ಫೋರಲ್ಲಿ ಬಂದು ಓಕೆನಾ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಬಂದು ಜಾನಲ್ಲಿ ಬಂದು ಒಂದು ಔಟ್ಫಿಟ್ ಅನ್ನೋದು ಬರ್ತಾ ಇದೆ. ಈ ಔಟ್ಫಿಟ್ ಬಂದು ಅಲ್ಟಿಮೇಟ್ ಸೆಟ್. ಈ ಕಾನ್ಸೆಪ್ಟ್ ಏನಂದ್ರೆ ಈ ಔಟ್ಫಿಟ್ ಅಲ್ಲಿ ಬಂದು ಇವಾಗ ten R P hundred R P outfit ಇದೆಯಲ್ಲ ಗೈಸ್, ಅದಕ್ಕೆ ಬಂದು ಕಲರ್ ಚೇಂಜಸ್ ಮಾಡ್ಬೋದು. ಸೇಮ್ ಕಾನ್ಸೆಪ್ಟ್ ಬಂದು ಈ ಔಟ್ಫಿಟ್ಗೂ ಕಲರ್ ಚೇಂಜ್ ಮಾಡೋ ಥರನೇ ಬಿಟ್ಟಿದ್ರೆ ಅಂತಾನೆ ಮಾಡ್ಕೊಳ್ಳಿ. ಇಲ್ಲಿ ಪರ್ಪಲ್ಲು ಗ್ರೀನು ಅನ್ನೋ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಆ ಆಪ್ಷನ್ ಬಿಟ್ಟಿದ್ದಾನೆ ಇಲ್ಲ ಗೊತ್ತಿಲ್ಲ, ಬಂದಾದ್ಮೇಲೆ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದೆ ಗೈಸ್ ಸೀರಿಯಸ್ಲಿ ಫ್ಯಾಬಲ್ ಬಂದು ನಮಗೆ ಎಂ ಫೋರ್ ಸಿಕ್ಸ್ಟೀನ್ ಅನ್ನೋದು ಬರ್ತಾ ಇದೆ ಗೈಸ್. ಈ ಗನ್ ಸ್ಕಿನ್ ತೋರಿಸ್ತೀನಿ, ಏ ಇಲ್ಲಿ ಜನರೇಟ್ ಮಾಡಿ ಈ ಪಬ್ಜಿ ಮೊಬೈಲ್ ಅವರು ಹೇಳಿರೋದನ್ನ ಥೀಮ್ ಅಪ್ಡೇಟ್ ಮಾಡಿದ ತಕ್ಷಣ ಯಾವ ಥರ ಕಾಣಿಸ್ತು ಏನು ಅಂತ. ಈ ಗನ್ ನೋಡೋದಕ್ಕೆ ಆಲ್ಮೋಸ್ಟ್ ಬ್ಲ್ಯಾಕ್ ಮತ್ತು fire guys, black with ಫೈರಲ್ಲಿ ಕಾಣಿಸ್ತಾ ಇದೆ. ಯಾವ ಥರ ಥೀಮಲ್ಲಿ ಬರುತ್ತೆ ಏನೋ ಅಂತ ಹೇಳ್ತೀನಿ. ಮತ್ತೆ ಸೀಸನ್ ಸೀರೀಸ್ ಹೇಳಿದ್ನಲ್ಲ ಆ ಕಾನ್ಸೆಪ್ಟ್ದೊಂದು. ನೆಕ್ಸ್ಟ್ ಬಂದು ಹಾಯ್ ಓಲ್ಡ್ ಫ್ರೆಂಡ್, ಇದು ಬಂದು ಫ್ಯಾಬಲ್ ಅನ್ನೋದು ಈವೆಂಟ್ ಬರ್ತಾ ಇದೆ ಗೈಸ್. ಇದು ಎಲ್ಲರಿಗೂ ಗೊತ್ತಿರುತ್ತೆ. ಈ ಯಾವ ಇವೆಂಟ್ ಇದು, ಹಳೆ ಈವೆಂಟು ಗೈಸ್, ಎಲ್ಲರಿಗೂ ಗೊತ್ತಿರುತ್ತೆ, ನನಗೆ ಗೊತ್ತಿರಂಗೆ. ಜಿಮಿನಿ ಈವೆಂಟ್ ಅನ್ನೋದು ಬರ್ತಾ ಇದೆ, ಓಲ್ಡ್ ಈವೆಂಟ್ ಅನ್ನೋದು ಕಮ್ಬ್ಯಾಕ್ ಕೊಡ್ ಅಂತ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ಈ ಥೀಮ್ ಮೂಡ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೆ, ಪಬ್ಜಿ ಮೊಬೈಲಲ್ಲಿ ಬಿಟ್ಟಿರ್ಬೇಕಾದ್ರೆ ಈ ಥೀಮ್ ಮೂಡ್ ಬಂದು ತಿರ್ಗಾ ಫ್ಯಾಬಲ್ ತಗೋ ಬರ್ತಾ ಇದ್ದೀನಿ ಗೈಸ್. ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ಪಬ್ಜಿ ಮೊಬೈಲ್ ಅವನು ಏನು ಕಾನ್ಸೆಪ್ಟ್ ಅನ್ಸ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ನನಗೆ ಗೊತ್ತಿರಂಗೆ ನಾನು ಅನ್ಸ್ಕೊಂಡಿರೋ ಪ್ರಕಾರ ಇವಾಗ ಒಂದು ಹೊಸ ಈವೆಂಟ್ ಬಿಟ್ಟಿರ್ತಾನೆ ಅಂತ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ಯಾವ್ದು ಬರ್ತಾ ಇದೆ, ಈ ಗ್ರಾಸ್ದೆಲ್ಲ ಬರ್ತಾ ಇದೆ, ಈ ಪವರ್ಸ್ದೆಲ್ಲ, ಈ ಚೇಳ್ದು, ಈ ಜಿಂಕೆದೆಲ್ಲ ಈವೆಂಟ್ ಬರ್ತಾ ಇದೆ ಅಂತ ಹೇಳಾದ್ಮೇಲೆ ಅದ್ರ ಸೆಂಟ್ರ್ ಈವೆಂಟ್ ಆ ಮುಗ್ದಿದ ತಕ್ಷಣ, ಈ ಅಪ್ಡೇಟ್ ಮುಗಿದ ತಕ್ಷಣ ನೆಕ್ಸ್ಟ್ ಅಪ್ಡೇಟಲ್ಲಿ ಬಂದು ಓಲ್ಡ್ ಇವೆಂಟ್ ಬಂದಿತ್ತು ಅಂತ ಹೇಳ್ತಾನೆ. ಓಲ್ಡ್ ಇವೆಂಟ್ ಅಂದರೆ ಇದೆ ಈ ಸ್ಪೈಡರ್ ಮ್ಯಾನ್ದು ಇದೆಲ್ಲ ಬಿಟ್ಟಿದ್ನಲ್ಲ ಗೈಸ್, ವೆಬ್ಬಲ್ಲೆಲ್ಲ ಹಾರ್ಕೊಂಡು ಹೋಗ್ತಾರೆ, ಮತ್ತೆ ಡ್ರ್ಯಾಗನ್ದು ಇವೆಂಟು, ಮತ್ತು ಕಿಂಗ್ ಗಾಡ್ಜಿಲಾ ಇವೆಂಟು ಅದೆಲ್ಲ ತಿರ್ಗಾ ಕಮ್ಬ್ಯಾಕ್ ಕೊಡೋ ಥರ ಮಾಡ್ತಾನೆ. ಯಾವ ಥರ ಆಪ್ಷನಲ್ಲಿ ಕೊಡ್ತಾನೆ ಅಂತ ಹೇಳಿದ್ರೆ ಒಂದು ಹೊಸ ಸೀಸನ್ ಬಿಡ್ತಾನೆ, ನೆಕ್ಸ್ಟ್ ಒಂದು ಹಳೆ ಸೀಸನ್, ಹಳೇದು ಬಂದು ಕಮ್ಬ್ಯಾಕ್ ಅನ್ನೋದು ತಗೊಬರ್ತಾನೆ, ನೆಕ್ಸ್ಟ್ ಹೊಸ ಸೀಸನ್. ಆ ಕಾನ್ಸೆಪ್ಟಲ್ಲಿ ಬಿಡ್ತಾ ಹೋಗ್ತಾ ಇರ್ತಾನೆ ಅಂತ ಮಾಡ್ಕೊಳ್ಳಿ. ಅದೇ ಕಾನ್ಸೆಪ್ಟಲ್ಲಿ ಬಿಡ್ತಾನೆ ಆ್ಯಕ್ಚುಲಿ, ಇದೇನೇ ಕಾನ್ಸೆಪ್ಟು, ಇನ್ನೇನು ಇಲ್ಲ, ಓಕೆನಾ? ನೆಕ್ಸ್ಟ್ ಈ ಈವೆಂಟ್ದು ಥೀಮ್ ಯಾವ ಥರ ಇರುತ್ತೆ ಏನು ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತು. ಈ ಜಿಮ್ ಈವೆಂಟ್ ಅನ್ನೋದು ತಗೋ ಬರ್ತಾನೆ, ನೋಡೋಣ ಯಾವ ಥರ ಬರುತ್ತೆ, ಯಾವ ಥರ ಕಾನ್ಸೆಪ್ಟಲ್ಲಿ ಬರುತ್ತೆ, ನಮ್ಮ ಬಿ ಜಿ ಎಮ್ ಐಲಿ ಬರುತ್ತಾ ಇವು ಅಂತ ನೆಕ್ಸ್ಟ್ ಫ್ಯೂಚರಲ್ಲಿ ಅಪ್ಡೇಟ್ ಮಾಡ್ತೀನಿ. ಹಂಗೆ ಅಲ್ಟಿಮೇಟ್ ಸೆಟ್ ಸಿಗಲ್ಲ ಗೈಸ್, ಇದು ಆಲ್ರೆಡಿ ನಾನು ಹಳೆ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಈ ಔಟ್ಫಿಟ್ ನೋಡೋದಕ್ಕೆ ಇದೇ ಥರ ಇರುತ್ತೆ ಗೈಸ್, ಇದೇ ಜನ್ರೇಷನ್, ಬಟ್ ಔಟ್ಫಿಟ್ಗೆ ಸೆಟ್ ಆಗೋ ಥರನೇ ಇದೆ. ಬಟ್ ಬರೀ ಮೇಲೆ ಭಾಗ ಮಾತ್ರ ತೋರಿಸಿದ್ರು ಇಮೇಜು. ಪಬ್ಜಿ ವಿಡಿಯೋದಲ್ಲಿ ಇಲ್ಲಿ ನೋಡ್ಬೋದು, ಸ್ಟಾರ್ಟಿಂಗಲ್ಲಿ ಬತ್ತಲ್ಲ ಆ ಇಮೇಜು. ಎ ಎಲ್ ಜನರೇಷನ್ ಮಾಡಿದ ತಕ್ಷಣ ಈ ಥರ ಔಟ್ಫಿಟ್ ಅನ್ನೋದು ತೋರಿಸ್ತಾ ಇದೆ ನಮಗೆ. ಈ next M four glacier skin ನೋಡಿ ಗೈಸ್, ಎ ಎಲ್ ಬಂದು ಜನರೇಟ್ ಮಾಡ್ಕೊಂಡು ಕೊಟ್ಟಿರೋ ಇಮೇಜ್ ಇದು. ಇದು ನೋಡ್ಬೋದು ಎಂ ಫೋರ್ ಗ್ಲೇಷಿಯರ್ ಯಾವ ಥರ ಕಾಣಿಸ್ತಿದೆ ಅಂತ, ಬ್ಲ್ಯಾಕ್ ವಿತ್ ಫೈರ್ ಅಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ ಯಾವ ಥರ ಡಿಫ್ರೆನ್ಸ್ ಇದೆ ಇಮೇಜಸ್ ಅಲ್ಲಿ ಅಂತ. ನೆಕ್ಸ್ಟ್ ಇದೆ ಗೈಸ್, ನೆಕ್ಸ್ಟ್ ಸ್ಪೈಡರ್ ಥೀಮ್. ನನಗೆ ಗೊತ್ತಿರಂಗೆ ನೆಕ್ಸ್ಟ್ ಈ ಈವೆಂಟ್ ಬಿಟ್ಟಾದಾದ್ಮೇಲೆ ನೆಕ್ಸ್ಟ್ ಹೊಸ ಈವೆಂಟ್ ಬಂದಾದ್ಮೇಲೆ ನೆಕ್ಸ್ಟ್ ಹಳೆ ಈವೆಂಟ್ ಬಿಡ್ತೇನೆ ಅಂತ ಹೇಳಿದ್ನಲ್ಲ, ಇವಾಗ ಈ ಭೂತ ಈವೆಂಟ್ ಅನ್ನೋದು ಬರುತ್ತಲ್ಲ ಗೈಸ್, ಈ ಪರ್ಪಲ್ ಕಲರ್ ತೋರಿಸಿದ್ನಲ್ಲ. ಓಕೆ, ನೆಕ್ಸ್ಟ್ ಒಂದು ಹೊಸ ಈವೆಂಟ್ ಬಿಟ್ಟಾದ್ಮೇಲೆ ಹಳೆ ಇವೆಂಟ್ ಬಿಡೋ ಕಾನ್ಸೆಪ್ಟ್ ಅನ್ನೋದು ತರ್ತಾ ಇದ್ದಾನೆ ಅಂತ ನಿಮ್ಗೆ ತಿಳಿಸ್ಕೊಟ್ಟೆ. ಅದು ಬಿಟ್ಟರೆ ಬಿಡ್ಬೋದು, ಬಿಡ್ದಿರೇನೆ ಇರ್ಬೋದು, ಬಟ್ ಅದೇ ಥರನೇ ಮಾಡ್ಕೊಂಡು ಹೋಗ್ತಾನೆ ಅಂತ ನನಗೆ ಗೊತ್ತು. ಆಲ್ರೆಡಿ ಈವೆಂಟ್ ಅನ್ನೋದು ಬಿಡ್ತಾರೆ ಅಂತ ಕನ್ಫರ್ಮ್ ಮಾಡಿಬಿಟ್ಟಿದ್ದಾರೆ ಫ್ಯಾಬಲ್ಲಿ, ಈ ಭೂತ ಈವೆಂಟ್ ಅನ್ನೋದು, ಈ ಪರ್ಪಲ್ ಕಲರ್ ಇಮೇಜಲ್ಲಿ ತೋರಿಸಿದ್ನಲ್ಲ ಅವನ್ನ, ಆ ಈವೆಂಟು. ನೆಕ್ಸ್ಟ್ ಬಂದು ನನಗೆ ಈ ಸ್ಪೈಡರ್ ಮ್ಯಾನ್ ಇವೆಂಟು ಬಂದು ಬರ್ಬೋದು ಅಂತ ನನಗನ್ಸುತ್ತೆ. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಕೊಲಾಬ್ರೇಷನ್ ಬರ್ತಾ ಇರುತ್ತೆ ಗೈಸ್, ಅದು ಇದು ಯಾವ್ದಾನ ಒಂದು ಕೊಲಾಬ್ರೇಷನ್ ಹಳೆ ಥೀಮ್ ಮುಡ್ದು ವೆನಮ್ದಾಗಿರ್ಲಿ, ಮತ್ತೆ ಕಿಂಗ್ ಗಾಡ್ಜಿಲ್ ಅದು ಯಾವ್ದಾನ ಒಂದು ಮೂವಿ ರಿಲೀಸ್ ಆಗ್ತಾ ಇದ್ರೆ ಈ ಹಳೆ ಥೀಮ್ ಮೂಡ್ಗಳನ್ನೇ ತಂದು ಬಿಡೋ ಥರ ಮಾಡ್ತಾನೆ ಅಂತ ನನಗನ್ಸುತ್ತೆ. ಇಲ್ಲ ಹೊಸ ಥೀಮ್ ಬಿಟ್ಟಿದ ತಕ್ಷಣ ಒಂದು ಹಳೆ ಥೀಮ್ ಬರೋ ಥರ ಹೇಳಿದ್ನಲ್ಲ, ಅದೇ ಕಾನ್ಸೆಪ್ಟಲ್ಲಿ ಬಂದು ನಮಗೆ ಸ್ಪೈಡರ್ ಮ್ಯಾನ್ದು ಪಕ್ಕ ಕನ್ಫರ್ಮ್ ಮಾಡ್ಕೊಳ್ಳಿ. ಸ್ಪೈಡರ್ ಮ್ಯಾನ್ದು ಬಿಟ್ರೇನು ಬಿಡ್ಬೋದು, ಆದ್ರೆ ಪಕ್ಕ ಬಿಡ್ತಾನೆ, ಇದೇ ಕಾನ್ಸೆಪ್ಟಲ್ಲೇ ಬಿಡ್ತಾ ಹೋಗ್ತಾ ಇರ್ತಾನೆ. ನೋಡೋಣ ಯಾವ ಕಾನ್ಸೆಪ್ಟಲ್ಲಿ ಬಿಡ್ತಾನೆ ಏನು ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಬಂದು ಗೈಸ್ ಇವಾಗ ಮ್ಯಾಚ್ಗೆ ಹೋಗ್ಬಿಡೋಣ. ಇವಾಗ ಆಲ್ರೆಡಿ ನಾನು ಏನೇನು ಬರುತ್ತೆ, ಏನೇನು ಕಾನ್ಸೆಪ್ಟಲ್ಲೆಲ್ಲ ಬರುತ್ತೆ ಅಂತ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಎಲ್ಲರಿಗೂ ಅರ್ಥ ಆಗಿರುತ್ತೆ ಅನ್ಸ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಅರ್ಥ ಮಾಡ್ಸೋಕೆ ನಾನು ಟ್ರೈ ಮಾಡ್ತೀನಿ. ಚಲೋ, ಇವಾಗ ಮ್ಯಾಚಲ್ಲಿ ಏನೇನು ಡಿಫ್ರೆನ್ಸ್ ಇದೆ ಅಂತ ನೋಡ್ಕೊಬರೋಣ ಗೈಸ್. ಒಂದು ಸ್ವಲ್ಪ ಲೆಂತಿಯಾಗಿ ವೀಡಿಯೋ ತಗೊಂಡೋಗಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಇನ್ಫಾರ್ಮೇಷನ್ ಫುಲ್ ಕೂಡ ಹೇಳಿದ್ದೀನಿ ಇದರಲ್ಲಿ, ಕನ್ನಡದಲ್ಲಿ ತಿಳ್ತಾ ಇದ್ದೀನಿ ಗೈಸ್. ಅದಕ್ಕಾದ ಒಂದು ಲೈಕ್ ಮಾಡ್ಕೊಂಡು ನಿಮ್ಮ ಕನ್ನಡಿಗರ ಫ್ರೆಂಡ್ಸ್ ಯಾರನ್ನ ಇದ್ರೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಇಲ್ಲಿ ಮ್ಯಾಚ್ ಸ್ಟಾರ್ಟ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ಲಾಬಿಯಲ್ಲಿ ನೋಡ್ಬೋದು ಏನೇನು ಪವರ್ಸ್ ಎಲ್ಲ ಇದೆ ಮ್ಯಾಚಲ್ಲಿ, ಏನೇನು ಹೆಂಗೆ ಹೆಂಗೆ ಯೂಸ್ ಮಾಡೋದು. ಟ್ರೀ ಎಲ್ಲ ರೆಡ್ಡಿಂದ ಗ್ರೀನ್ ಕಲರ್ ಕನ್ವರ್ಟ್ ಆಗುತ್ತೆ, ಯಾವ ಥರ ಏನೇನು ಏನು ಕಾನ್ಸೆಪ್ಟಲ್ಲಿ ಕನ್ವರ್ಟ್ ಆಗುತ್ತೆ. ಮತ್ತು ಈ ಫ್ಲವರ್ ಗೈಸ್, ಈ ಫ್ಲವರ್ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಓದ್ ವಿಡಿಯೋ ನೋಡಿರೋರು ಗೊತ್ತಿರುತ್ತೆ, ಎಲ್ಲರೂ ಕಾಯ್ಕೊಂಡಿರ್ತಾರೆ ಆ ಫ್ಲವರ್ ಇವಾಗ ಯಾವ ಕಲರಲ್ಲಿ ಇರುತ್ತೆ ಅಂತ ನೋಡೋಣ. ಪಿಂಕಾ ಇಲ್ಲ ಗೋಲ್ಡಾ ಕಮೆಂಟ್ ಮಾಡಿ. ಈ ಪವರ್ಸ್ ಎಲ್ಲ ಹೆಂಗೆ ಹೆಂಗೆ ಯೂಸ್ ಮಾಡೋದು, ಇದೆಲ್ಲ ಏನೇನು ಮಾಡುತ್ತೆ, ಹಾರ್ಕೊಂಡು ಹೋಗೋದು ಎಲ್ಲ ತೋರಿಸ್ತಾ ಹೋಗ್ತಾ ಇರ್ತೀನಿ. ಇನ್ನೋದು ಫ್ಲೈಟ್ ಸ್ಟಾರ್ಟ್ ಆಗಿದ ತಕ್ಷಣ ಮರ ಬಂದು ರೆಡ್ ಕಲರ್ ಕಾಣಿಸ್ತಾ ಇದೆ ಗೈಸ್. ಸೀರಿಯಸ್ಲಿ ಹೋದ್ಸಲಿ ಫುಲ್ಲು ಗ್ರೀನ್ ಕಲರ್ ಇತ್ತು, ಅನಿಮೇಷನ್ ಫುಲ್ಲು ಚೇಂಜ್ ಮಾಡಿದ್ದಾನೆ ಅಂತಲೇ ಹೇಳ್ಬೋದು ಗ್ರಾಫಿಕ್ಸ್ ಅಲ್ಲಿ ಬಂದು. ಸೀರಿಯಸ್ಲಿ ಇವಾಗ ಈವೆಂಟ್ ಬಂದು ಗೈಸ್ ಒಂದ್ ಜಾಗದಲ್ಲ, ಎರಡು ಜಾಗದಲ್ಲ, ಐದು ಜಾಗದಲ್ಲಿ ಬಿಡ್ತಾ ಇದ್ದಾನೆ ಗೈಸ್. ಇಲ್ಲಿ ನೋಡ್ಬೋದು ದುರ್ದೋಪಲ್ ಆಗಿರ್ಬೋದು, ಎಸ್ನೈಫುಲ್ ಆಗಿರ್ಬೋದು, ಪೊಚಿಂಕಿ ಆಗಿರ್ಬೋದು, ಮಿಲ್ಟಾ ಮತ್ತೆ ಮಿಲಿಟರಿ ಬೇಸ್, ಈ ಐದು ಜಾಗದಲ್ಲಿ ಬಿಡ್ತಾ ಇದ್ದಾನೆ ಗೈಸ್. ಸೀರಿಯಸ್ಲಿ ಎಲ್ಲ ಕಡೆ ಹೋಗಿದ ತಕ್ಷಣ ನಮಗೆ ಯೆಲ್ಲೋ ಕಲರ್ ರೀಕಾಲ್ ಕಾರ್ಡ್ ಅನ್ನೋದು ಸಿಗುತ್ತಲ್ಲ, ಈ ಮ್ಯಾಚಲ್ಲಿ ಇಲ್ದಿದ ತಕ್ಷಣ ಯೆಲ್ಲೋ ಕಲರ್ ಆಪ್ಷನ್ ಅಲ್ಲಿ ತೋರಿಸುತ್ತಲ್ಲ ರೀಕಾಲ್ ಅನ್ನೋದು, ಆ ರೀಕಾಲ್ ಕಾರ್ಡ್ ಅನ್ನೋದು ಆ್ಯಡ್ ಆಗಿರುತ್ತೆ ನಮಗೆ. ಎಲ್ಲ ಈವೆಂಟಲ್ಲಿ ಹೋಗಿ ಇಲ್ದಿದ ತಕ್ಷಣ ನಮಗೆ ಯೆಲ್ಲೋ ಕಲರ್ ಅನ್ನೋದು ತೋರಿಸುತ್ತೆ. ನಾನು ತೋರಿಸ್ತೀನಿ ನೋಡಿ ಇವಾಗ. ಓಕೆ, ಮಿಲ್ಟಾದಲ್ಲಿ ಇಳಿತೀನಿ ಇವಾಗ. ಸೀರಿಯಸ್ಲಿ ಮಿಲ್ಟಾದಲ್ಲಿ ಏನು ಚೇಂಜಸ್ ಇಲ್ಲ ಗೈಸ್, ಎಲ್ಲ ಒಂದೇ ಥರನೇ ಮನೆಗಳನ್ನೆಲ್ಲ ಆ್ಯಡ್ ಮಾಡಿದ್ದಾನೆ ಅಂತ ಮಾಡ್ಕೊಳ್ಳಿ. ಇಲ್ಲಿ ಏನೇನು ಮನೆಗಳೆಲ್ಲ ಇದ್ವೋ ಅದನ್ನು ರಿಮೂವ್ ಮಾಡಿ ಈವೆಂಟ್ನ ಬಂದು ಆ್ಯಡ್ ಮಾಡಿದ್ದಾನೆ ಅಂತ ಹೇಳ್ಬೋದು. ಅಲ್ಲಲ್ಲೇ ಮರಗಳು, ಅಲ್ಲಲ್ಲೇ ಬೇರುಗಳು ಇರೋ ಥರ ಆ್ಯಡ್ ಮಾಡಿಬಿಟ್ಟಿದ್ದಾನೆ. ಮೇಜರ್ ಚೇಂಜಸ್ ಏನೂ ಇಲ್ಲ ಅಂತ ಮಾಡ್ಕೊಳ್ಳಿ. ಹಳೆ ವಿಡಿಯೋದಲ್ಲಿ ಏನು ತೋರಿಸಿದ್ನೋ ಅದೇ ಥರನೇ ಇದೆ ಎಲ್ಲ ಈವೆಂಟು, ಬಟ್ ಒಂದು ಸ್ವಲ್ಪ ಚೇಂಜಸ್ ಇದೆ ಗ್ರಾಫಿಕ್ಸಲ್ಲಿ ಅಷ್ಟೇ, ಇನ್ನೇನು ಇಲ್ಲ. ಗ್ಲಿಚ್ ಇತ್ತು ಒಂದು ಸ್ವಲ್ಪ ಹೋದ್ಸಲಿ, ಈ ಸಲ ಬಂದು ಒಂದು ಸ್ವಲ್ಪ ಕ್ಲಿಯರ್ ಆಗಿದೆ, ನೋಡ್ಬೋದು ಯಾವ್ಯಾವ ಥರ ಇದೆ ಏನೇನು ಅಂತ. ನೆಕ್ಸ್ಟ್ ಬಂದು ಈ ಫ್ಲೈಯಿಂಗ್ ಪವರ್ the guys ಇವಾಗೆ ತೋರಿಸ್ಬಿಡ್ತೀನಿ ನೋಡಿ. ಎರಡು ಪವರ್ ಅನ್ನೋದಿದೆ ಗೈಸ್. ಒಂದು ಫ್ಲೈ ಮಾಡೋದಕ್ಕೆ ಮೇಲೆ ಇಲ್ಲಿ ಲೈಟ್ ಸೈಡಲ್ಲಿ ನೋಡಿದ್ರೆ ನಮಗೆ ಬ್ಲೂ ಕಲರಲ್ಲಿ ಪವರ್ ಅನ್ನೋದು ಹೋಗ್ತಾ ಇರುತ್ತೆ. ಫ್ಲೈ ಮಾಡಿ ಎಲ್ಲನ ಮಾರ್ಕ್ ಮಾಡಿ ಬಿಟ್ರೆ ಎನಿಮಿ ಯಾರನ್ನ ಇದ್ರೆ ಡ್ಯಾಮೇಜ್ ಆಗುತ್ತೆ. ಇಲ್ಲಿ ನೋಡ್ಬೋದು ಈ ಗಿಡಕ್ಕೆ ಕೂಡ ಈ ಮ್ಯಾಜಿಕ್ ಪ್ಲಾಂಟ್ ಅನ್ನೋದಿದೆಯಲ್ಲ, ಅದು ಕೂಡ ಡ್ಯಾಮೇಜ್ ಆಯಿತು. ಈ ಮ್ಯಾಜಿಕ್ ಪ್ಲಾಂಟ್ನ ನಾವು ಶೂಟ್ ಮಾಡಿ ಫೈರ್ ಮಾಡಿದ ತಕ್ಷಣ ನಮಗೆ ಲೂಟ್ ಕ್ರೇಟ್ ಸಿಗುತ್ತೆ ಅಂತಲೂ ಹೇಳಿದೆ. ಇಲ್ಲಿ ಬಂದು ಒಂದು ಸ್ವಲ್ಪ ಆನಿಮೇಷನ್ ಈ ಗ್ರಾಫಿಕ್ಸ್ ಎಲ್ಲ ಚೇಂಜ್ ಮಾಡಿ ಒಂಥರ ಡಿಫ್ರೆಂಟ್ ಆಗಿ ಬಿಟ್ಟಿದ್ದಾನೆ. ಇಲ್ಲಿ ಫ್ಲವರ್ ಎಲ್ಲ ಆ್ಯಡ್ ಮಾಡಿ ಇಲ್ಲಿ ಕ್ರೇಟಲ್ಲಿ ಬಂದು ನಮಗೆ ನಾರ್ಮಲ್ ಲೂಟ್ ಅನ್ನೋದು ಸಿಗುತ್ತೆ. ನೆಕ್ಸ್ಟ್ ಈ ಪವರ್ನ ಬಂದು ನಾನು ಬಾಟ್ ಮೇಲೆ ಯೂಸ್ ಮಾಡಬೇಕು, ನಾಲ್ಕು ಥರ ಇಲ್ವಾ ಅಂತ ಚೆಕ್ ಮಾಡೋಣ ಅಂತ ಮೇಲೆ ಹೋಗಿ ಬಾಟ್ ಮೇಲೆ ಮಾರ್ಕ್ ಮಾಡಿ ಏಮ್ ಮಾಡಿ ಬಿಡ್ತೀನಿ ನೋಡಿ. ಸೀರಿಯಸ್ಲಿ ಒಂದೇ ಏಟ್ಗೆ ನಾಕೆ ಆಗಿಬಿಡ್ತು. ಇದೊಂದು ಸ್ವಲ್ಪ ಪವರ್ಫುಲ್ ಆಗೇ ಇದೆ ನೋಡೋಣ. ನಮ್ಮ ಬಿ ಜಿ ಎಮ್ಗೆ ಪಬ್ಜಿ ಬಂದಾದ್ಮೇಲೆ ಪವರ್ ಕಡಿಮೆ ಮಾಡ್ದನು ಮಾಡ್ಬೋದು, ಗೊತ್ತಿಲ್ಲ, ವೆಯ್ಟ್ ಮಾಡಿ ನೋಡೋಣ. ನೆಕ್ಸ್ಟ್ ಬಂದು ಇಲ್ಲಿ ನೋಡ್ಬೋದು ಗೈಸ್, ಒಂದು ಟ್ರೀಗೆ ಹೋಗೋ ಜಾಗ ಬಂದು ಇಲ್ಲಿ ಪೋರ್ಟಲ್ ಅನ್ನೋದು ಇರುತ್ತೆ ಗೈಸ್. ಇದು ಆಲ್ಮೋಸ್ಟ್ ಎಲ್ಲ ಎಷ್ಟೊಂದು ಕಡೆ ಕಾಣಿಸ್ತಾ ಇಲ್ಲ. ನೆಕ್ಸ್ಟ್ ಬೇಡ ವರ್ಷನ್ ಇಲ್ಲ, ನೆಕ್ಸ್ಟ್ ಪಬ್ಜಿ ಮೊಬೈಲ್ ಬಂದಾದ್ಮೇಲೆ ನಾನು ತೋರಿಸ್ತೀನಿ ಯಾವ ಥರ ಬರುತ್ತೆ ಏನು ಅಂತ. ಬಟ್ ಇಲ್ಲಿ ಓಪನ್ ಆಪ್ಷನ್ ತೋರಿಸ್ತಿದ್ದು, ಓಪನ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ಟೈಮಿಂಗ್ಸ್ ಅನ್ನೋದು ಓಡ್ತಾ ಇರುತ್ತೆ ಗೈಸ್. ಟೈಮಿಂಗ್ಸ್ ಓಡಾದ್ಮೇಲೆ ಒಂದಿಷ್ಟು ನಿಮಿಷ ಅನ್ನೋದು ಇರುತ್ತೆ ಅಷ್ಟೇ, ಒಂದ್ ಎರಡು ನಿಮಿಷ ಅನ್ನೋದು ಈ ಪೋರ್ಟಲ್ ಅನ್ನೋದು ಇರುತ್ತೆ. ಓಪನ್ ಮಾಡಿದ ತಕ್ಷಣ ನಮಗೆ ಗ್ರೀನ್ ಕಲರ್ ಅನ್ನೋದು ಓಪನ್ ಆಗುತ್ತೆ ಪೋರ್ಟಲ್. ಪೋರ್ಟಲ್ ಓಪನ್ ಮಾಡಿದ ತಕ್ಷಣ ಈ ಹಳೆ ಪ್ಲೇಸ್ ನಿಮ್ಗೆ ಆಲ್ರೆಡಿ ಹಳೆ ವಿಡಿಯೋದಲ್ಲೇ ತೋರಿಸ್ತೀನಿ, ಅದೇ ಥರನೇ ಇದೆ. ಬಟ್ ಇಲ್ಲಿ ಏನಂತಂದ್ರೆ ಗೈಸ್, ಹೋಗೋ ಜಾಗ ಎಲ್ಲ ಒಂದೇ ಥರನೇ ಇದೆ, ಒಂದು ಸ್ವಲ್ಪ ಚೇಂಜಸ್ ಅನ್ನೋದು ಮಾಡಿದ್ದಾರೆ. ಬಟ್ ಎನಿಮೀಸ್ ಬಂದು ನಾಲ್ಕೈದು ಸೈಡಿಂದನೂ ಬರ್ತಾರೆ, ಯಾಕಂದ್ರೆ ನಾಲ್ಕೈದು ಇವೆಂಟ್ ಇದೆ, ನಾಲ್ಕೈದು ಪೋರ್ಟಲ್ ಅನ್ನೋದು ಇವೆಂಟ್ ಒಳಗಡೆ ಓಪನ್ ಆಗುತ್ತೆ. ನಾಲ್ಕು ಸೈಡ್ ಇದೆ ಗೈಸ್. ಇದು ತೋರಿಸ್ತೀನಿ ನೋಡಿ, ಇಲ್ಲೊಂದು ಡೋರ್ ಇದೆಯಾ, ಆ ಕಡೆ ಸೈಡ್ ಹೋದ್ರೆ ಅಲ್ಲೊಂದು ಡೋರ್ ಇರುತ್ತೆ ಇಲ್ಲಿ. ಓಕೆನಾ ನೋಡಿ, ಇಲ್ಲಿಂದ ಬರೋ ಥರ ಒಂದು ಡೋರು, ಹಿಂದೆ ಒಂದು ಡೋರ್ ಇರುತ್ತೆ. ಸೀರಿಯಸ್ಲಿ ಇಲ್ಲೇ ಬಂದು ನಾನು ಈವೆಂಟಲ್ಲಿ ಲೂಟ್ ಕ್ರೇಟೇ ಆ್ಯಡ್ ಮಾಡಿಲ್ಲ ಅನ್ಸ್ಕೊಂಡೆ, ಬಟ್ ಇಲ್ಲಿ ನೋಡಿದ್ರೆ ಪೋರ್ಟಲ್ ಒಳಗಡೆ ಬಂದಾದ್ಮೇಲೆ ನಮಗೆ ಇಲ್ಲಿ ಮೇನ್ ಲೂಟ್ ಅನ್ನೋದು ಸಿಗೋದ ಗೈಸ್. ಇನ್ ಮೇನ್ ಲೂಟ್ ಅಂತ ಹೇಳಿದ್ರೆ P ninety, M G three gun skin almost ಎಲ್ಲ ಇಲ್ಲೇ ಕೊಟ್ಬಿಡ್ತೇನೆ. ನಮ್ಮ ಟೈಟಲ್ ನೇಮ್ ಕೂಡ ಇಲ್ಲೇ ತೋರಿಸ್ತಾ ಇದೆ. ನಾನು ಆಲ್ರೆಡಿ ಈ ಪೋರ್ಟಲ್ ಒಳಗಡೆ ಹೋಗಿದ ತಕ್ಷಣ ನನ್ನ ಟೈಟಲ್ ನೇಮ್ ತೋರಿಸ್ತಾ ಇದೆ, ಗ್ಲಿಚಲ್ಲಿ ಇತ್ತು ಅಂದ್ಬಿಟ್ಟು ನಾನು ಓದ್ ವಿಡಿಯೋದಲ್ಲಿ ತೋರಿಸಿದ್ದೆ. ಓದ್ ವಿಡಿಯೋ ನೋಡಿರೋರ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಈ ಗನ್ ಸ್ಕಿನ್ ಬಗ್ಗೆ, ಅನಿವಾರ್ಯ ಗನ್ ಸ್ಕಿನ್ ನಾನು ಓದ್ಸಲೇನೆ ಹೇಳಿದೆ, ಇದು ಬಾಂಬ್ ಲಾಂಚರ್ಗೂ ಯೂಸ್ ಮಾಡ್ಬೋದು, ನಾರ್ಮಲ್ ಆಗಿ ಫೈರ್ ಮಾಡೋ ಥರನೂ ಯೂಸ್ ಮಾಡ್ಕೋಬೋದು ಗನ್ ಸ್ಕಿನ್ ಅಂತ ನಾನು ಹಳೆ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೆ. ನೆಕ್ಸ್ಟ್ ಸ್ಟೆಪ್ಸ್ ಎತ್ಕೊಂಡು ಹೋಗಿದ ತಕ್ಷಣ ಇಲ್ಲಿ ಒಂದು ಡೋರ್ ಸಿಗುತ್ತೆ, ನಾಲ್ಕೈದು ಸೈಡ್ ಇರುತ್ತೆ ಗೈಸ್. ನಾಲ್ಕೈದು ಸೈಡಿಂದ ಎಷ್ಟು ಸ್ಕ್ವಾಡ್ಗಳು ಬರುತ್ತೆ, ಯಾರ್ಯಾರು ಎನಿಮೀಸ್ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ನನಗೆ ಗೊತ್ತಿರಂಗೆ ಒಂದು ನಾಲ್ಕೈದು ಸ್ಕ್ವಾಡ್ ಬರ್ಬೋದು, ನಾಲ್ಕೈದು ಸ್ಕ್ವಾಡ್ ಬಂದೇ ಬರುತ್ತೆ ಇದ್ರೊಳಗಡೆ. ಕೇರ್ಫುಲ್ ಆಗಿ ಆ್ಯಡ್ ಬೇಕಾಗುತ್ತೆ. ಒಳಗಡೆ ಇದು ಓಪನ್ ಮಾಡಿದ ತಕ್ಷಣ ಸೇಮ್ ಗ್ರೀನ್ ಕಲರ್ ಪೋರ್ಟಲ್ ತರನೇ ಓಪನ್ ಆಗುತ್ತೆ. ಒಳಗಡೆ ಹೋಗಿದ ತಕ್ಷಣ ಇಲ್ಲಿ ರೆಡ್ ಕಲರ್ ಮಾರ್ಕ್ ಇರುತ್ತೆ ಗೈಸ್. ಇಲ್ಲಿ ಬಂದು ಚಿಕ್ಕ ಒಂದು ಮಿನಿ ಮ್ಯಾಪ್ನೇ ಆ್ಯಡ್ ಮಾಡಿದಾರೆ ಅಂತಾನೆ ಹೇಳ್ಬೋದು ಗೈಸ್.
ಇಲ್ಲೂ ಕೂಡ ಓಪನ್ ಮಾಡೋ ಆಪ್ಷನ್ ಇರುತ್ತೆ. ಇದು ಓಪನ್ ಮಾಡಿದ್ರೆ ನಮಗೆ ಬಂದು ಪವರ್ ಅನ್ನೋದು ಸಿಗೋದು ಗೈಸ್. ಆ ನಾಲ್ಕು ಪವರ್ ಅನ್ನೋದು ಯೂಸ್ ಮಾಡ್ತಿರಲ್ಲ, ಒಂದು ಹೆಲ್ತ್ ಫುಲ್ ಮಾಡ್ಕೊಳ್ಳೋದು, ಹಂಗೆ ಕವರ್ ತಗೊಳ್ಳೋದು, ಮತ್ತೆ ಪೋರ್ಟಲ್ದು ಟೆಲಿಪೋರ್ಟ್ ಆಗುತ್ತಲ್ಲ ಅದರದ್ದು ಪವರ್ ಯೂಸ್ ಮಾಡ್ಬೇಕಾದ್ರೆ ಇಲ್ಲಿ ಓಪನ್ ಅಂತ ಕೊಟ್ಟರೆ ನಮಗೆ ಇಲ್ಲಿ ಪವರ್ ಅನ್ನೋದು ಸಕ್ಸಸ್ಫುಲ್ ಆಗಿ ಆ್ಯಡ್ ಆಗಿದೆ ಅನ್ನೋದು ಬರೋದು. ನಾವೇನಾದರೂ ಏನು ಇವಾಗ ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಇಳಿಬೇಕು, ಮಿಲಿಟರಿ ಸೈಡ್ಗೆ ಹೋಗ್ಬೇಕಾ, ಪುಂಚಿಗೆ ಹೋಗ್ಬೇಕಾ, ಈ ಮ್ಯಾಪ್ ಮೇಲೆ ನಿಂತ್ಕೊಂಡು ನಾವು ಮಾರ್ಕ್ ಮಾಡಿ ಬಿಟ್ರೇನೆ ಆ ಮ್ಯಾಪ್ ಜಾಗಕ್ಕೆ ಹೋಗೋಕ್ಕಾಗೋದು. ನಾನು ಪೊಜಿಂಕಿ ಈ ಕಡೆ ಸೈಡ್ ಮಾರ್ಕ್ ಮಾಡ್ತೀನಿ ನೋಡಿ, ಇಲ್ಲಿ ಆ ಮಾರ್ಕ್ ಆಪ್ಷನ್ ತೋರಿಸ್ತಾ ಇದೆಯಾ. ಇಲ್ಲಿ ಮಾರ್ಕ್ ಮಾಡಿದ ತಕ್ಷಣ ನಮಗೆ ಒಂದು ಪೋರ್ಟಲ್ ಅನ್ನೋದು ಓಪನ್ ಆಗುತ್ತೆ. ಆ ಮಾರ್ಕ್ ಓಪನ್ ಪೋರ್ಟಲ್ ಮುಗ್ದಿದ ತಕ್ಷಣ ನಾವು ಅಲ್ಲೋಗಿ ಇಳಿಯೋ ಥರ ಆಪ್ಷನ್ ಬಂದ್ಬಿಡುತ್ತೆ ಗೈಸ್. ನೆಕ್ಸ್ಟ್ ಬಂದು ಈ ಪವರ್ಸ್ ಎಲ್ಲ ಆಲ್ರೆಡಿ ನಾನು ಹೆಂಗೆ ಹೆಂಗೆ ಯೂಸ್ ಮಾಡೋದು ಏನೇನು ಅಂತ ಇವರು ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ನಾನು ಆಲ್ರೆಡಿ ಹೆಂಗೆ ಹೆಂಗೆ ಯೂಸ್ ಮಾಡೋದು ಏನೇನು ಅಂತ ಎಲ್ಲ ತೋರಿಸ್ಬಿಟ್ಟಿದ್ದೀನಿ. ಬಟ್ ಏನಂದರೆ ಒಂದು ಸ್ವಲ್ಪ ಪವರ್ಸ್ ಎಲ್ಲ ಕಲರ್ಸ್ ಚೇಂಜ್ ಆಗಿರ್ಬೋದು, ಇಲ್ಲ ಪವರ್ ಒಂದು ಸ್ವಲ್ಪ ಜಾಸ್ತಿ ಮಾಡಿರ್ಬೋದು, ಸೆಕೆಂಡ್ಸ್ ಒಂದು ಸ್ವಲ್ಪ ಕಡಿಮೆ ಮಾಡಿರ್ಬೋದು. ಆ ಥರ ಚೇಂಜಸ್ ಬಿಟ್ಟರೆ ನಿನ್ನೆಲ್ಲ ಒಂದೇ ಥರನೇ ಗೈಸ್. ಇನ್ನೊಂದು ಏನಂತಂದರೆ ಮುಂಚೆ ಬಂದು ಹಿಂಗೆ ಮೂವ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಒಂದಷ್ಟು ದೂರ ಎಲ್ಲೆಲ್ಲೋ ಹೋಗ್ತಾಯಿತ್ತು. ಬಟ್ ಇದು ಬಂದು ಒಂದಿಷ್ಟು ಲಿಮಿಟ್ ದೂರನೇ ಹೋಗೋಕ್ಕಾಗೋದು ಗೈಸ್. ನೋಡಿ ಇಲ್ಲಿ ಹೋಗಿದ ತಕ್ಷಣ ಇಷ್ಟೇ ಎಂಡು, ಇದರಿಂದ ಆ ಕಡೆಗೂ ಹೋಗೋಕ್ಕಾಗಲ್ಲ, ಈ ಕಡೆಗೂ ಹೋಗೋಕ್ಕಾಗಲ್ಲ. ಈ ಒಂದಿಷ್ಟು ಜಾಗದಲ್ಲಿ ಮಾತ್ರನೇ ಒಂದಿಷ್ಟು ಮೀಟರ್ಸ್ ಒಳಗಡೆನೆ ನಾವು ಹೋಗಿ ಇದನ್ನ ಈ ಪವರ್ನ ಯೂಸ್ ಮಾಡ್ಕೋಬೇಕಾಗುತ್ತೆ. ಆ್ಯಕ್ಚುಲಿ ನಾನು ಇಲ್ಲಿದ್ದೀನಿ, ನಾನು ಡ್ರೈವಿಂಗ್ ಆಪ್ಷನ್ ಥರ ತೋರಿಸ್ತಾ ಇದೆಯಲ್ಲ, ಅಲ್ಲಿ ಬಂದು ನಾನಿರೋದು. ಎಲ್ಲ ಪವರ್ಸು ಒಂದೇ ಸಲ ಯೂಸ್ ಮಾಡ್ಬೋದು ಅಂತ ಎಲ್ಲರಿಗೂ ಗೊತ್ತು. ಅದಕ್ಕೆ ಒಂದೇ ಸಲಿನೇ ಎಲ್ಲ ಪವರ್ಸು ಯೂಸ್ ಮಾಡಿ ತೋರಿಸ್ಬಿಡ್ತೀನಿ. ಹೆಲ್ತು ಮತ್ತು ಈ ಮ್ಯಾಜಿಕ್ ಪ್ಲಾಂಟೆಲ್ಲ ಹಾಕಿ ಪೋರ್ಟಲ್ ಕೂಡ ನೋಡಿ, ಒಂದು ಪೋರ್ಟಲ್ ಅಲ್ಲಿ ಹಾಕ್ತೀನಿ, ಇನ್ನೊಂದು ಪೋರ್ಟಲ್ ಬಂದು ಇಲ್ಲಿ ಹಾಕ್ತೀನಿ. ಓಕೆನಾ, ಟೆಲಿಪೋರ್ಟ್ ಆಗೋದು. ಸೀರಿಯಸ್ಲಿ ಕ್ರೇಜಿ ಗೈಸ್. ಇಲ್ಲಿ ನೋಡ್ಬೋದು, ನೀವು ಹತ್ರ ಹೋಗಿದ ತಕ್ಷಣ ಟೆಲಿಪೋರ್ಟ್ ಹತ್ರ ನಮ್ಗೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ಆಪ್ಷನ್ ಮುಂಚೆ ಬಂದು ಹಿಂಗೆ ಹೋಗಿದ ತಕ್ಷಣ ಆ ಕಡೆ ಕರ್ಕೊಂಡು ಹೋಗಿ ಬರ್ತಾಯಿತ್ತು, ಈ ಕಡೆ ಬಂದಿದ ತಕ್ಷಣ ಈ ಕಡೆ ಬಿಡ್ತಾಯಿತ್ತು. ಇವಾಗ ಹಂಗಿಲ್ಲ, ಅದ್ರ ಹತ್ರ ಹೋಗಿದ ತಕ್ಷಣ ಟೆಲಿಪೋರ್ಟ್ ಅಂತ ಆಪ್ಷನ್ ತೋರಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಅಲ್ಲಿಂದ ಆ ಕಡೆಗೆ ಹೋಗೋದು, ಇಲ್ಲಿಂದ ಆ ಕಡೆಗೆ ಬರೋದು. ಚೆನ್ನಾಗಿದೆ ಒಂಥರ ಗೈಸ್ ಈ ಪವರ್ಸ್ ಆಗಿರಲಿ ಏನೇ ಆಗಿರಲಿ. ಮತ್ತೆ ಈ ಮನಿ ಪ್ಲಾಂಟ್ ಇದೆಯಲ್ಲ, ಸಾರಿ ಈ ಪ್ಲಾಂಟ್ ಅನ್ನೋದು ಇದೆಯಲ್ಲ ಗೈಸ್, ಅದನ್ನು ಫೈರ್ ಮಾಡಿದ ತಕ್ಷಣ ನಮ್ಗೆ ಲೂಟ್ ಸಿಗುತ್ತೆ ಅಂತ ಹೇಳಿದೆ. ಬಟ್ ಹೋದ ವಿಡಿಯೋದಲ್ಲಿ ಬಂದು ಗ್ಲಿಚ್ ಆಗಿತ್ತು. ಈ ವಿಡಿಯೋದಲ್ಲಿ ನೋಡಿ ಸ್ವಲ್ಪ ಯಾ ಆಮೋಸ್ ಆಗಿರಲಿ, ಬುಲೆಟ್ಸ್ ಆಗಿರಲಿ, ಗಂಧ್ ಏನಾದರೂ ಖಾಲಿ ಆಗಿದ ತಕ್ಷಣ ಅದನ್ನ ಹೊಡೆದಾಕ್ಬಿಟ್ಟು ಆಮೋಸ್ ಅನ್ನೋದು ಕಲೆಕ್ಟ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಗೈಸ್, ನೆಕ್ಸ್ಟ್ ಬಂದು ಒಂದು ಜಾಗದಲ್ಲಿ ನಾನು ಪ್ಲಾಂಟ್ ಹಾಕಿದ್ದೆ. ಆ ಪ್ಲಾಂಟಲ್ಲಿ ಏನು ಸಿಗುತ್ತೆ ಮತ್ತು ಈ ಪ್ಲಾಂಟ್ ಬಂದು ಹೋದ್ಸಲಿ ಬಂದು ಬ್ಲೂ ಕಲರಲ್ಲಿ ಇತ್ತು, ಮೂರು ಫ್ಲವರ್ ಕಲರ್ ಆಗುತ್ತೆ ಅಂತ ನಾನು ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೆ. ಇವಾಗ ಯಾವ ಕಲರಲ್ಲಿ ಇದೆ ಏನು ಅಂತಲೇ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತಾರಣ. ಓಕೆನಾ, ನೆಕ್ಸ್ಟ್ ಗೈಸ್ ಇಲ್ಲಿ ಬಂದು ನಮಗೆ ಕುದುರೆ ಅನ್ನೋದು ಆ್ಯಡ್ ಮಾಡಿದ್ದಾರೆ ಗೈಸ್. ಕುದುರೆ ಅನ್ನೋದು ಬಂದು ಎರಡು ಕಲರ್ ಅನ್ನೋ ಆ್ಯಡ್ ಮಾಡಿದ್ದಾರೆ. ಫಸ್ಟ್ ಬಂದು ಬರೀ ಬ್ರೌನ್ ಕಲರ್ ಮಾತ್ರ ಇದ್ದಿದ್ದು, ಇವಾಗ ಬಂದು ಎರಡು ಕಲರ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾರೆ. ವೈಟ್ ಕಲರ್ ಮಾತ್ರ ಕಾಣಿಸ್ತು, ಇನ್ನೊಂದು ಬಂದು ಬ್ಲ್ಯಾಕ್ ಕಲರ್ ಆ್ಯಡ್ ಮಾಡಿದ್ದಾರೆ. ಇದ್ರಲ್ಲಿ ಬಂದು ಚೇಂಜಸ್ ಅನ್ನೋದು ಏನು ಇಲ್ಲ ಗೈಸ್, ಎಲ್ಲ ಮೂವ್ಮೆಂಟ್ ಎಲ್ಲ ಒಂದೇನೆ. ಬಟ್ ವೈಟ್ ಕುದುರೆ ಒಂದು ಮತ್ತೆ ಬ್ಲ್ಯಾಕ್ ಕಲರ್ ಒಂದು ಆ್ಯಡ್ ಮಾಡಿದ್ದಾರೆ ಅಷ್ಟೇ. ಇಲ್ಲಿ ನೋಡ್ಬೋದು ಗೈಸ್, ನನ್ನ ಪ್ಲಾಂಟ್ ಬಂದು ಈ ಜಾಗದಲ್ಲಿ ಆಗ್ಬಿಟ್ಟಿದೆ, ಹೋದ್ ವಿಡಿಯೋದಲ್ಲೇ ತೋರಿಸಿದೆ. ಅದು ಬಂದು ಇವಾಗ ಯಾವ ಕಲರಲ್ಲಿ ಇದೆ ನೋಡಿ ಗೈಸ್, ಸೀರಿಯಸ್ಲಿ ಗೋಲ್ಡ್ ಕಲರಲ್ಲಿ ಆಗಿದೆ ಅಂತಾನೆ ಹೇಳ್ಬೋದು. ಈ ಗೋಲ್ಡ್ ಕಲರಲ್ಲಿ ಏನ್ ಸಿಗುತ್ತೆ ಅಂತ ಹೇಳಿದ್ರೆ ಇಲ್ಲಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ನೀವೇ ಸೀರಿಯಸ್ಲಿ ಕ್ರೇಜಿ ಶೇಕೆ ಆಗ್ಬಿಡ್ತಾರೆ, ಇದ್ರಲ್ಲಿ ಬಂದು ಇದು ಸಿಗುತ್ತಾ ಅಂತ ನಾನು ಆಲ್ರೆಡಿ ಓದ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದೆ ಅನ್ಸುತ್ತೆ. ಇದನ್ನ ಓಪನ್ ಮಾಡಿದ ತಕ್ಷಣ ನಮ್ಗೆ ಇಲ್ಲಿ ನೋಡ್ಬೋದು ಬರ್ಕೆಲ್ ಅನ್ನೋದು ಬಂದು ಇಲ್ಲೇ ಬಂದ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದು ಮೇಜರ್ ಲೂಟಸ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ. ಇಲ್ಲಿ ಹೈಯರ್ ಆಪ್ಷನ್ ಅನ್ನೋದು ಕೊಟ್ಟಿದ್ದಾರಲ್ಲ ಗೈಸ್, ಇದನ್ನ ಹೈಯರ್ ಮಾಡಿದ ತಕ್ಷಣ ನಮಗೆ ಪೆಂಗ್ವಿನ್ ಹೆಂಗ್ ಯೂಸ್ ಮಾಡ್ತಾ ಇದ್ದಾರೆ ಈ ಇವೆಂಟ್ ಅಲ್ಲಿ ಅದೇ ಕಾನ್ಸೆಪ್ಟ್ ಅಲ್ಲಿ ಇದನ್ನು ಗೈಸ್. ಇದು ಬಂದು ನನಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಯ್ತು, ಹೆಂಗ್ ಯೂಸ್ ಮಾಡೋದು, ಹೆಂಗ್ ಮೂವ್ಮೆಂಟ್ ಮಾಡೋದು, ಯಾವ ತರ ಏನು ಅಂತ. ಇಲ್ಲಿ ಸೈಡಲ್ಲಿ ತೋರಿಸ್ತಿದೆಯಲ್ಲ ಗೈಸ್, ಈ ಕಮೆಂಟ್ ಕೊಟ್ರೇನೆ ಬಂದು ಇದು ಎಲ್ಲ ಕೆಲಸ ಮಾಡೋದು ಅಂತಾನೆ ಮಾಡ್ಕೊಳ್ಳಿ. ಇವಾಗ ಕವರು, ಓಕೆನಾ, ಕವರ್ ಕೊಡ್ತಾ ಇದೆ ನೋಡಿ. ನಾನು ಈ ಕಮೆಂಟಲ್ಲಿ ಹೋಗಿ ನೋಟಿಫಿಕೇಶನ್ ಥರ ಆ್ಯಡ್ ಮಾಡ್ತಿರಲ್ಲ ಗೈಸ್, ಅದಕ್ಕೆ ತಿಳಿಸ್ಕೊಡ್ಬೇಕು. ಇದು ಹೋಗಿ ಕ್ಲಿಕ್ ಮಾಡಿದ ತಕ್ಷಣ ಕವರು, ಅಟ್ಯಾಕ್ ಮಾಡೋ ಅಂದಿದ ತಕ್ಷಣ ಅಟ್ಯಾಕ್ ಮಾಡುತ್ತೆ. ಆ ಥರ ಕ್ಯಾರಿ ಮಾಡು ಅಂತ ಹೇಳಿದ ತಕ್ಷಣ ನಮ್ಮನ್ನ ಎತ್ಕೂರ್ಸ್ಕೊಳ್ಳುತ್ತೆ. ನಾನು ಮೂವ್ಮೆಂಟ್ ಹೆಂಗಪ್ಪ ಮಾಡೋದು ಹೆಂಗೆ ಅಂತ ನಾನೇ ಫುಲ್ ಕನ್ಫ್ಯೂಷನಲ್ಲಿದ್ದೆ. ಇವಾಗ ಏಮ್ ಇದೆಯಲ್ಲ, ಆ ಏಮ್ ಹಿಡ್ಕೊಂಡು ನಾವು ಹಿಂಗೆ ಮಾರ್ಕ್ ಹಾಕಿದ ತಕ್ಷಣ ಆ ಮನೆ ಥರ ಕರ್ಕೊಂಡು ಹೋಗುತ್ತೆ. ಆ ಥರ ಇದನ್ನು ರನ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಬಂದು ಒಂಥರ ಜಾಯ್ಸ್ಟಿಕ್ ಎಲ್ಲ ಏನು ಕೊಟ್ಟಿಲ್ಲ, ಅದನ್ನು ಮೂವ್ಮೆಂಟ್ ಮಾಡೋ ಥರ ಎಲ್ಲ ಏನು ಕೊಟ್ಟಿಲ್ಲ. ಇಲ್ಲಿ ಆಪ್ಷನ್ ಇರುತ್ತೆ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ ತಕ್ಷಣ ಅವ್ನು ಎತ್ತಿ ಕೂರಿಸ್ಕೊಂತಾನೆ ನಮ್ಮನ್ನ ಮೇಲೆ. ನಾವ್ ಎಲ್ಲಿ ಹೋಗ್ಬೇಕು ಅದನ್ನ ಮಾರ್ಕ್ ಮಾಡಿಬಿಟ್ರೆ ಇಲ್ಲಿ ನೋಡ್ಬೋದು, ಹೋಗ್ಬೋದು, ಅದು ಅಲ್ಲಿ ಹೋಗಿ ಕರ್ಕೊಂಡು ಹೋಗುತ್ತೆ. ಅದು ಇದರಲ್ಲಿ ಗನ್ ಕೂಡ ಯೂಸ್ ಮಾಡ್ಬೋದು. ಎನಿಮಿ ಯಾರನ್ನ ಕೂತಿದ್ರೆ ಹಿಂಗೆ ಓಡ್ತಾ ಇದ್ರೆ ನಾವು ಎನಿಮಿನ ಕೂಡ ಅಟ್ಯಾಕ್ ಮಾಡ್ಬೋದು. ಕರ್ಕೊಂಡು ಹೋಗಿ ಬಿಟ್ಬಿಡುತ್ತೆ, ಕವರ್ ತಗೊಂಡು ಎನಿಮಿಗೆ ಫೈರ್ ಮಾಡೋ ಥರ ಎಲ್ಲ ಇರುತ್ತೆ. ಸೀರಿಯಸ್ಲಿ ಕ್ರೇಜ್ ಇರುತ್ತೆ ಅಂತಾನೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಪ್ಡೇಟ್ ಮಾತ್ರ ಆಡೋದಕ್ಕೆ ಸೀರಿಯಸ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಈವೆಂಟ್ಗಳೇ ಇದಾವೆ ಅಂತಾನೆ ಹೇಳ್ಬೋದು. ಡಿಫೆಂಡ್ ಅನ್ನೋದು ಇರುತ್ತೆ ಗೈಸ್. ಡಿಫೆಂಡ್ ಅನ್ನೋದು ಹೇಳಿ ಅದ್ರ ಮೇಲೆ ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಅಲ್ಲಿ ಡಿಪೆಂಡ್ ಅನ್ನೋದು ಬರುತ್ತೆ. ಅಲ್ಲಿ ಹೋಗಿ ಕವರ್ ತಗೊಳ್ಳೋ ಥರ ಇರುತ್ತೆ, ಕವರ್ ಕೊಡುತ್ತೆ ನಮಗೆ. ಹಂಗೆ ನಾವು ಕ್ಯಾರಿ ಅಂತ ಹೇಳಿದ ತಕ್ಷಣ ನಮ್ಗೆ ಎತ್ತು ಕೂರಿಸ್ಕೊಂಡು ಹೋಗುತ್ತೆ ಅಂತ ಮಾಡ್ಕೊಳ್ಳಿ. ಸೀರಿಯಸ್ಲಿ ಕ್ರೇಜಿ ಆಗಿದೆ ಅಂತಾನೆ ಮಾಡ್ಕೊಳ್ಳಿ ಗೈಸ್. <laughs> ಬಾರ್ಕೆಲ್ ಅನ್ನೋದು ಸೀರಿಯಸ್ಲಿ ಏನೇ ನಾವು ಮಾಡ್ತಾ ಇದೆ ಅಂತ ಮಾಡ್ಕೊಳ್ಳಿ. ಮತ್ತೆ ಎನಿಮಿ ಯಾರನ್ನ ಕಾಣಿಸಿದ್ರೆ ನಾವು ಅಟ್ಯಾಕ್ ಅಂತ ಹೇಳಿದ ತಕ್ಷಣ ಇಲ್ಲೊಂದು ಬಾಟ್ ಇದೆ, ಆ ಬಾಟ್ನ ಹೆಂಗ್ ಅಟ್ಯಾಕ್ ಮಾಡ್ತಾ ಇದೆ ನೋಡಿ. ಏನೋ ಎತ್ ಬಿಸಾಕ್ತಾ ಇದೆ ಗೈಸ್, ಅದೇನೋ ಕಲ್ಲೇನೋ ಎತ್ ಬಿಸಾಕ್ತಾ ಇದೆ ಅನ್ಸುತ್ತೆ. ಏನ್ ಎತ್ ಬಿಸಾಕ್ತಾ ಇದೆ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ ಸೀರಿಯಸ್ಲಿ. ಬಟ್ ಇದೊಂದು ಫೀಚರ್ ಚೆನ್ನಾಗಿದೆ. ಬಟ್ ಈ ಡ್ಯಾಮೇಜ್ ಅನ್ನೋದು ಆಗ್ತಾ ಇಲ್ಲ ಬಾಟಿಗೆ ಹೊಡಿತಾರದು, ಇನ್ನ ಕರೆಕ್ಟಾಗಿ ಆ್ಯಡ್ ಮಾಡಿಲ್ಲ ಅನ್ಸುತ್ತೆ. ನಾನು ಹೋಗಿ ಅದನ್ನ ಹಾಗೆ ಫಿನಿಶ್ ಮಾಡಿಬಿಡ್ತೀನಿ. ನೆಕ್ಸ್ಟ್ ಗೈಸ್ ಇಲ್ಲಿ ನೋಡ್ಬೋದು, ನನಗೆ ಅಲ್ಲಿ ಏನು ಏನು ಹೊತ್ತದೆ ಅಂತಾನೆ ಗೊತ್ತಿಲ್ಲ. ಬಂದ್ಬಿಟ್ಟು ನನಗೆ ಫ್ಲವರ್ ಅನ್ನೋದು ಕೊಡ್ತಾ ಇದೆ. ಈ ಸರ್ಚ್ ಅಂತ ಕೊಟ್ಟೆ, ಈ ಸರ್ಚ್ ಆಪ್ಷನ್ ಬಗ್ಗೆ ನಾನು ಹೇಳ್ತೀನಿ. ಇಲ್ಲಿ ನೋಡ್ಬೋದು ಯಾವ ಥರ ಬಂದು ಫ್ಲವರ್ ಕೊಡ್ತಾ ಇದೆ ಅಂತ. ಬಾರ್ಕೆಲ್ ಬಂದು ನನಗೆ ಪ್ರಪೋಸ್ ಮಾಡ್ತಾ ಇದೆ guys, seriously. Okay nice. Next ಬಂದೆ ಗೈಸ್ ಕ್ಯಾರಿ. ಕ್ಯಾರಿ ಮೇಲೆ ಕೊಟ್ಟು ನಾವು ಆವಾಗಲೇ ಹೇಳ್ದಂಗೆ ನಾವು ಏಮ್ ಏನಾದರೂ ಮಾಡ್ಬೇಕಂದ್ರೆ ಎಲ್ಲನ ಏಮ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡಿ ನೋಟಿಫಿಕೇಶನ್ ಅಂತ ಮಾರ್ಕ್ ಟು ಟಾರ್ಗೆಟ್, ಆ ಟಾರ್ಗೆಟ್ ಮೇಲೆ ನಾವು ಮಾರ್ಕ್ ಮಾಡಿದ ತಕ್ಷಣ ಅದು ಓಡ್ತಾ ಇರುತ್ತೆ ಅಂತ ಮಾಡ್ಕೊಳ್ಳಿ. ಅಲ್ಲಿಗೆ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಎನಿಮಿ ಎರಡನೇದು ಜಾಸ್ತಿ ದೂರನೇ ಹೋಗ್ತಾ ಇದೆ ಗೈಸ್ ಮಾರ್ಕ್ ಮಾಡಿಬಿಟ್ರೆ ಎಲ್ಲನ ಆಪ್ಷನ್ಗೆ. ಸೀರಿಯಸ್ ಚೆನ್ನಾಗಿದೆ ಇದು ಫ್ಯೂಚರ್, ನೋಡೋಣ ಎಲ್ಲ ಏನಾದರೂ ಕಡಿಮೆ ಮಾಡ್ತಾನೆ ಏನಂತ ಗೊತ್ತಿಲ್ಲ. ಬಟ್ ಜಾಸ್ತಿ ದೂರ ಎಲ್ಲನ ಮಾರ್ಕ್ ಮಾಡಿದ್ರೆ ಕರೆಕ್ಟಾಗಿ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಡುತ್ತೆ ಅಂತ ಮಾಡ್ಕೊಳ್ಳಿ. ಇದು ಬಂದು ನಾರ್ಮಲಾಗಿ ಮನೆ ಒಳಗಡೆ ಎಲ್ಲ ಓಡಾಡುತ್ತೆ ಅಂತ ಮಾಡ್ಕೊಳ್ಳಿ. ಇದೊಂದು ಕ್ರೇಜಿ ಅಂತಲೇ ಮಾಡ್ಕೊಳ್ಳಿ ಸೀರಿಯಸ್ಲಿ. ಇದ್ರ ಪವರ್ ಎಲ್ಲ ಗೊತ್ತಾಗಿರುತ್ತೆ ಅನ್ಸುತ್ತೆ ಗೈಸ್. ಇದ್ರ ಕಲರ್ ಎಲ್ಲ ಆ್ಯಡ್ ಮಾಡಿದ್ದಾರೆ. ಇನ್ನೊಂದು ಲೋಟಸ್ದು ಪ್ಲ್ಯಾಂಟ್ ತಿರ್ಗಾ ಹಾಕ್ತೀನಿ. ನೆಕ್ಸ್ಟ್ ನಮ್ಗೆ ಯಾವ ಕಲರ್ ಸಿಗುತ್ತೆ ಏನು ಅಂತ ನೋಡೋಣ. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಇದರಲ್ಲಿ ಬಂದು ನಾವು ಜಿಂಕೆ ಅನ್ನೋದು ವೆಹಿಕಲ್ ಹುಡುಕದೆ ಸಿಕ್ಕಿಲ್ಲ, ನೋಡೋಣ. ಡೇರ್ ವೆಹಿಕಲ್ ಅನ್ನೋದು ಬಂದು ನೆಕ್ಸ್ಟ್ ವೀಡಿಯೋಸಲ್ಲಿ ಇನ್ನೂ ಒಂದು ತ್ರೀ ಡೇಸ್ ಅದಾದ್ಮೇಲೆ ತಿರ್ಗಾ ಫುಲ್ ಅಪ್ಡೇಟ್ ಅನ್ನೋದು ಬರುತ್ತೆ. ಅವಾಗ ನಾನು ಫುಲ್ಲು ಕಾನ್ಸೆಪ್ಟಲ್ಲಿ ತೋರಿಸ್ತೀನಿ. ಆದರೆ ಲೈವಿಗೆ ಬಂದು ಏನೇನಾಗುತ್ತೋ ಎಲ್ಲ ಡೌಟ್ ಕೂಡ ಕ್ಲಿಯರ್ ಮಾಡ್ತೀನಿ. ಯಾರಿಗಾರ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಎಲ್ಲ ವೀಡಿಯೋಸಲ್ಲಿ ಏನೇನು ಡೌಟ್ಸ್ ಇದೋ ಎಲ್ಲ ಕ್ಲಿಯರ್ ಮಾಡ್ತಾ ಹೋಗ್ತಾ ಇರ್ತೀನಿ. ನಾನು ಲೈವಿಗೆ ಬರ್ತೀನಿ ಈ ಫೋರ್ ಪಾಯಿಂಟ್ ಟು ಅಪ್ಡೇಟ್ ಬಂದಾದಮೇಲೆ ಪಬ್ಜಿ ಮೊಬೈಲ್ಗೆ. ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿಕೊಂಡು ಈ ಕನ್ನಡಿಗಿನ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಕೊತೀನಿ. Bye bye, see you soon guys.